ಹಾಯ್, ನಮಸ್ತೆ ಎಲ್ರಿಗೂ, welcome back one more vlog. So friends, ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್. ಆ್ಯಂಡ್ ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಆಲ್ರೆಡಿ ಮಧ್ಯಾಹ್ನ. ಯಾಕೆ ಮಧ್ಯಾಹ್ನ ಅಂತಂದರೆ ಬೆಳಗ್ಗೆ ಎದ್ದು ವ್ಲಾಗ್ ಮಾಡೋದು ಮೈಂಡಲ್ಲಿ ಏನಿರಲಿಲ್ಲ, ಬಟ್ ಇವಾಗ ಬಂದಿದ್ದು. ಸೊ ಯಾಕೆ ಅಂತಂದರೆ ಹಾಗೆ ಸುಮ್ಮನೆ ಇವತ್ತು ಹೊರಗಡೆ ಹೋಗುವಂಥ ಪ್ಲ್ಯಾನ್ಸ್ ಇತ್ತು, ಅನ್ಎಕ್ಸ್ಪೆಕ್ಟೆಡ್ ಆಗಿ ಕ್ಯಾನ್ಸಲ್ ಆಯಿತು. ಹಾಗಾಗಿ ಮನೇಲಿ ಇದ್ದೀನಲ್ಲ ಇಡೀ ದಿನ ಅಂತ ಅಂದ್ಕೊಂಡು ಮತ್ತೆ ನಂದು ಬೇರೆ ಶೆಡ್ಯೂಲ್ಡ್ ಆಯಿತು. ಸೊ ಇನ್ನು ಬೆಳಗ್ಗೆ ಎದ್ದು ನಾನು ಏನು ಮಾಡಿದೆ ಅಂತಂದರೆ, ಸಖತ್ ಲೇಸಿ ಡೇ, ಬೇಗ ಅಷ್ಟು ಬೇಗ ಕೆಲಸ ಏನು ಮುಗಿಸ್ಕೊಳ್ಳಿಲ್ಲ. ಬೆಳಗ್ಗೆಗೆ ತಿಂಡಿಗೆ ಅಂತೇಳಿ ಕ್ಯಾಪ್ಸಿಕಮ್ ಚಿತ್ರಾನ್ನ ಮಾಡಿದ್ದೆ. ಇನ್ನು ಚಿತ್ರಾನ್ನ ಮಾಡಿಕೊಂಡು ದಿವ್ಯಕ್ಕ ಬಂದು ಎಲ್ಲ ತೊಳೆದು ನೀಟಾಗಿ ಇಟ್ಟೋಗಿದ್ದಾರೆ. ಅಷ್ಟರೊಳಗಡೆ ನಾನು ಜಯಂತ್ನ ಇನ್ನೊಂದ್ಸರಿ ಕರೆಸ್ಕೊಂಡು ನಾನು ಸ್ನಾನ ಮಾಡಿಕೊಂಡು ಮಕ್ಕಳು ಮೂವರು ಸ್ನಾನ ಮಾಡಿಸಿ ರೆಡಿ ಮಾಡಿ ಮಿಂಚುನ್ ಮಲಗಿಸಿದ್ದೀನಿ. ಮಿಟ್ಟು ಮತ್ತು ಚಿಟ್ಟಿ ರೆಡಿ ಆಗ್ತಿದ್ದಾರೆ, ಅವ್ರ ಪಾಡಿಗೆ ಅವ್ರು ರೆಡಿ ಆಗ್ತಿದ್ದಾರೆ. ನಾನಿನ್ನು ಫ್ರೆಶ್ ಅಪ್ ಆಗಿ ಬಂದು ಇವಾಗ ನನ್ನ ಕೆಲಸಗಳು ಸ್ಟಾರ್ಟ್ ಮಾಡ್ಕೋಬೇಕು. ಬೆಳಗ್ಗೆ ಸ್ವಲ್ಪ ಕೆಲವೊಂದಷ್ಟು ಎಡಿಟ್ಸ್ ಇದೆ ಅಂತ ಅಂದ್ಕೊಂಡು ಅಲ್ಲಿ ಟೈಮ್ ಆಯಿತು. ಸೊ ಹಾಗಾಗಿ ಚಿತ್ರಾನ್ನ ಇತ್ತಲ್ಲ ಅಂತ ಅಂದ್ಕೊಂಡು ಸುಮ್ಮನೆ ಬಿಟ್ಟಿದ್ದೆ. ಮಧ್ಯಾಹ್ನಕ್ಕೆ ಅಡುಗೆ ಎಲ್ಲ ರೆಡಿ ಮಾಡ್ಕೋಬೇಕು. ಸೊ ಹಾಗಾಗಿ ಇನ್ನು ವ್ಲಾಗ್ ಸ್ಟಾರ್ಟ್ ಮಾಡಬೇಡ, ತುಂಬ ಜನ ಮಿಸ್ ಮಾಡ್ಕೊತಾ ಇದ್ದಾರೆ ಅಂತ ಗೊತ್ತಾಯಿತು. ಸೊ ಹಾಗಾಗಿನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದಾಯಿತು. ಬನ್ನಿ, ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡೋದಲ್ಲದೆ ನೀವು ಯಾರಾದರೂ ನನ್ನ ಚಾನಲ್ನ ಇಷ್ಟಪಟ್ಟು ವ್ಲಾಗ್ಸ್ ನೋಡ್ತಾ ಇದ್ದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರ್ತಿದ್ರೆ ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವ್ಲಾಗ್ಸ್ ಇಷ್ಟ ಆಗ್ತಿದೆ ಅಂದರೆ ಒಂದೇ ಒಂದು ಲೈಕ್ ಮಾಡಿ. ಆ್ಯಂಡ್ ಎಷ್ಟೊಂದು ದಿನದಿಂದ ಕ್ವಶನ್ಸ್ಗಳು ಹಂಗೆ ಪೆಂಡಿಂಗ್ ಇದೆ, ನೀವು ಕೇಳ್ತಾನೆ ಇದ್ದೀರಿ. ನಾನು ಕೂಡ ನಮ್ಮದು ಸಿಚುವೇಶನ್ ಗೊತ್ತಿತ್ತಲ್ವ ನಿಮಗೆ. ಸೊ ಅದರಲ್ಲಿ ಮರ್ತು ಬಿಟ್ಟಿದ್ದೆ ಹೇಳೋವಂಥದ್ದು, ಶೇರ್ ಮಾಡ್ಕೊಳ್ಳೋವಂಥದ್ದು ಎಲ್ಲದನ್ನು ಕೂಡ ಮೈಂಡಿಂದ ಔಟು. ಇವಾಗ ಮತ್ತೆ ಬ್ಯಾಕ್ ಟು ನಾರ್ಮಲ್ ಅನ್ನೋ ಥರ ನಾನೇ ಸ್ವಲ್ಪ ಫೋರ್ಸ್ಫುಲಿ ಮಾಡ್ತಾ ಇದ್ದೀನಿ. ತುಂಬ ಜನರು ಕೇಳಿದ್ದೀನಿ ಗೊತ್ತಾ ಇದ್ರ ಬಗ್ಗೆ. ಸೊ ಸಾರಿ ನಿಮಗೆಲ್ಲ, ನನಗೆ ಗೊತ್ತು ಟೈಮ್ ಇರಲಿಲ್ಲ, ಸೊ ಹಾಗಾಗಿ ಶೇರ್ ಮಾಡೋದಕ್ಕಾಗಿರಲಿಲ್ಲ. ಆ್ಯಂಡ್ ಅಕ್ವಾಗಾರ್ಡ್ ಹಾಕ್ಸಿದ್ರಿ, ಎಷ್ಟಾಯಿತು, ಏನು, ಯಾವುದು ಪ್ರತಿಯೊಂದು ಕೂಡ ಕೇಳ್ತಾ ಇದ್ರಿ. ಆ್ಯಂಡ್ ಇವತ್ತು ನಾನು ಅದಕ್ಕೆಲ್ಲ ಆನ್ಸರ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ನಾನು ಹಾಕ್ಸಿರುವಂಥದ್ದು ಬ್ಲಾಸಮ್ ಅನ್ನೋ ಒಂದು ಕಂಪ್ನಿಯಿಂದ. ಹಾಗೆ ಇದು ಕ್ಯಾಶ್ ಎಷ್ಟಾಯಿತು ಅಂತಂದರೆ 11,000. ಬಟ್ ನಾನು ಕ್ಯಾಶ್ ಕೊಟ್ಟು ತೊಗೊಂಡಿಲ್ಲ, ವಾರ ವಾರ ಕಟ್ಟುವಂಥದ್ದು ಇರುತ್ತಲ್ಲ, ಸೊ ಆ ಥರದೊಂದು ಇನ್ಸ್ಟಾಲ್ಮೆಂಟಲ್ಲಿ ತೊಗೊಂಡಿರೋದು. ಓಕೆ, ಹೆಂಗೂ ಒಂದು 500 ರೂಪಾಯಿ ಇರುತ್ತೆ ಕೈಯಲ್ಲಿ, ವಾರ ಹೋಗ್ಬಿಡುತ್ತೆ ಕಣ್ಣಿಗೆ ಕಾಣದೆ. ಸೊ ಬೇಕು ಮನೆಗೆ ಅಕ್ವಾಗಾರ್ಡ್ ಅಂತ ಹೇಳಿ ತರಿಸ್ಕೊಂಡಿದ್ದು. ಚೆನ್ನಾಗಿ ಬರ್ತಾ ಇದೆ, ನಿಜವೂ ತುಂಬ ಚೆನ್ನಾಗಿದೆ. ನನಗೆ ಇಷ್ಟು ಇದ್ರ ಮೇಲೆ ನಂಬಿಕೆ ಇರಲಿಲ್ಲ, ಓಕೆ ಇಷ್ಟು ವರ್ಕ್ ಆಗುತ್ತೆ ಅಂತ ಹೇಳಿ, ಬಟ್ ಎಕ್ಸ್ಪೆಕ್ಟ್ಗಿಂತ ಚೆನ್ನಾಗಿ ಬರ್ತಾ ಇದೆ. ಇನ್ನೇನು ಕ್ಲೀನ್ ಮಾಡ್ಕೋಬೇಕಂತೆ. ಮತ್ತು ನಂದು ಪೈಪಿನ ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ಇದು ಲೆಂತ್ ಇಲ್ಲ. ಇದು ಒಂದು ತಂದು ಅಟ್ಯಾಚ್ ಮಾಡಿದಾಗ ಸಿಂಕ್ ಹತ್ರ ಡೈರೆಕ್ಟಾಗಿ ಹೋಗಬೇಕು. ಎಲ್ಲರ ಮನೇಲೂ ಸಿಂಕ್ ಹತ್ರನೇ ಇರುತ್ತೆ ಸ್ವಲ್ಪ ಸ್ಪೇಸ್ ಅನ್ನೋದು, ಬಟ್ ನಮ್ಮನೇಲಿ ಸ್ವಲ್ಪ ಡಿಫ್ರೆಂಟ್ ಇದೆ, ಹಾಗಾಗಿ ಎಡವಟ್ ಆಗ್ಬಿಟ್ಟಿದೆ ಇದು. ಆ ಒಂದು ತಲೆನೋವಲ್ಲೇ ಇದ್ದೀನಿ ದಿನ. ಇದು ತುಂಬಿದ ತಕ್ಷಣ ಹೋಗಿ ಚೆಲ್ಲದೆ ಕತೆ. ಆಮೇಲೆ ಇದು 12 ಲೀಟ್ರಿಂದು ಹೇಳಿದ್ನಲ್ಲ, 11,000, 12 ಲೀಟ್ರಿಂದು. ಮತ್ತು ಬ್ಲಾಸಮ್ ಕಂಪ್ನಿ ಈ ಥರ ಫಿಟ್ ಮಾಡಿದ್ದೀನಿ. ಓಕೆ, ತುಂಬ ಚೆನ್ನಾಗಿದೆ. ಆ್ಯಂಡ್ ಆಟೋಮೆಟಿಕ್ ಆಗಿರುತ್ತೆ ಇದು. ಇದು ಯಾವಾಗ ನೀರು ಕಡಿಮೆ ಆಗುತ್ತೆ ಆಟೋಮೆಟಿಕಲಿ ಆನ್ ಆಗಿ ಮತ್ತೆ ಫಿಲ್ಟರ್ ಆಗುತ್ತೆ, ಇಲ್ಲಿ ನೀರು ತುಂಬುತ್ತೆ. ಇದು ತುಂಬುತ್ತೆ ಇಲ್ಲ ಗೊತ್ತಿಲ್ಲ, ಇದೊಂದು ತುಂಬುತ್ತೆ ಫ್ರೆಂಡ್ಸ್. ತಗೊಂಡೋಗಿ ಸುರಿದು ಸುರಿದು ಸಾಕಾಗಿದೆ. ಇನ್ನೊಂದು 2 ಡೇಸ್ ಟೈಮ್ ಕೊಟ್ಟಿದ್ದೀನಿ ಜಯಂತ್ಗೆ, ನೀನು ತಂದು ಏನಾದರೂ ಪೈಪ್ ಹಾಕಿದೆ ಅಂದರೆ ಸರಿ, ಇಲ್ಲಾಂದರೆ ಆಫ್ ಮಾಡಿಬಿಡ್ತೀನಿ ಅಕ್ವಾಗಾರ್ಡ್, ನೀನು ನೀರೇ ತಗೊಂಬ ಅಂತೇಳಿ. ಸೊ ಹಾಗೆ ಮರ್ತು ಬಿಡ್ತಾರೆ ನಾನು ಎಷ್ಟೇ ಹೇಳಿದ್ರು ಕೂಡ. ಇನ್ನು ಫ್ರಿಜ್ ಬಗ್ಗೆ ಕೇಳ್ತಾ ಇದ್ರಿ. ಫ್ರಿಜ್ ಬಗ್ಗೆ ಇನ್ ಡೀಟೇಲ್ ಆಗಿ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಫುಲ್ ಸ್ಟಾಕ್ ಆಗಿದೆ ನಂದು ಫ್ರಿಜ್ಜು. ಮೇಲ್ಗಡೆ ಐಸ್ ಕ್ಯೂಬ್ಸು ಮತ್ತು ನಂದು ಡೈಲಿ ನಾನು ನಿನ್ನೆ ಏನು ರೆಡಿ ಮಾಡಿದ್ದೆ ಅದೆಲ್ಲ ಕೂಡ ಇಟ್ಕೊಂಡಿದ್ದೀನಿ. ಇದಂತರೂ ನೋಡ್ತೀರಾ? ಸೊ ಇಲ್ಲಿ ನೋಡಿ, ಫುಲ್ ಆಗಿಬಿಟ್ಟಿದೆ. ಒಂದು ಸ್ವಲ್ಪ ಮಾಡ್ಕೋಬೇಕು. ವೀಕ್ಲಿ ಒನ್ಸ್ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಬಟ್ ಇವಾಗ ಒಂದು ಸ್ವಲ್ಪ ದಿನದಿಂದ ಮಾಡಿಲ್ಲ, ಒಂದು 2 ವೀಕ್ಸ್ ಆಗ್ತಾ ಬಂತು. ಏನೇನೆಲ್ಲ ತರ್ತೀನೋ ಕವರಲ್ಲಿರುತ್ತೆ ಅಂತೇಳಿ ಹಂಗಂಗೆ ಇಡ್ತಾ ಇದ್ದೀನಿ, ಜೋಡಿಸಿಲ್ಲ. ಸೊ ಫ್ರೆಂಡ್ಸ್, ಇದು ಇವತ್ತಿನ ಕತೆ ಆಯಿತು ಅಂತಂದರೆ, ಇವಾಗ ಮಧ್ಯಾಹ್ನಕ್ಕೆ ಅಡುಗೆ ಮಾಡ್ಕೋಬೇಕು. ಅದರಲ್ಲೂ ಒಂದು ಸ್ವಲ್ಪ ಅಡುಗೆ ಮನೆ ಕ್ಲೀನ್ ಮಾಡ್ಕೋಬೇಕು. ಅದು ಬಿಟ್ಟರೆ ನಾನು ಏನು ಮಾಡ್ತಾ ಇದ್ದೆ ಅಂತಂದರೆ, ಅಡುಗೆ ಮಾಡೋದಕ್ಕಿಂತ ಮುಂಚೆ ಯಾಕೋ ತುಂಬ ಹಸಿವು ಅನ್ನಿಸ್ತಾ ಇದೆ ಅಂತೇಳಿ ಅಂಬ್ಲಿ ಮಾಡ್ಕೊತಾ ಇದ್ದೀನಿ. ರಾತ್ರಿ ಮುದ್ದೆ ಉಳಿದಿತ್ತು, ಅಪ್ಪ ಅಮ್ಮ ಬಂದಿದ್ರು ಅಂತೇಳಿ ಮುದ್ದೆ ಮಾಡಿದ್ದೆ. ಅದರಲ್ಲಿ ಎರಡು ಮುದ್ದೆಯಲ್ಲಿ ಒಂದು ಮುದ್ದೆ ಸಣ್ಣ ತಗೊಂಡು ಅಂಬ್ಲಿ ಮಾಡಿದ್ದೀನಿ ಮಕ್ಕಳಿಗೆ ನನಗೆ ಅಂತೇಳಿ. ಸೊ ಮಕ್ಕಳು ಕುಡಿಯೋದ್ರಿಂದ ನಾನು ಹಸಿಮೆಣ್ಸಿನ್ಕಾಯಿ ಹಾಕಿಲ್ಲ. ರಾಗಿ ಮುದ್ದೆ, ಮೊಸರು ಮತ್ತು ಕೊತ್ತಂಬರಿ ಮತ್ತು ಈರುಳ್ಳಿ ಹಾಕಿದ್ದೀನಿ ಅಷ್ಟೇ, ಹಸಿಮೆಣ್ಸಿನ್ಕಾಯಿ ಹಾಕಿಲ್ಲ. ಇನ್ನು ಉಪ್ಪು ಸರಿಯಾಗಿದೆ ಇಲ್ಲ ನೋಡಿ ನಾನು ಪ್ಲಸ್ ಮಕ್ಕಳು ಒಂದೊಂದು ಗ್ಲಾಸ್ ಅಂಬ್ಲಿ ಕುಡಿದ ಮೇಲೆ ಮತ್ತೆ ಕೆಲಸ. ಅಂಬ್ಲಿ ಟೇಸ್ಟ್ ಅಂದರೆ ಟೇಸ್ಟ್ ಫ್ರೆಂಡ್ಸ್ ಅಲ್ವಾ? ಯಾರೆಲ್ಲ ಅಂಬ್ಲಿ ಕುಡಿತೀರಾ ಅವ್ರಿಗೆ ಗೊತ್ತಿರುತ್ತೆ. ಬಟ್ ನಮ್ಮನೇಲಿ ಇದು ತುಂಬ ದಿನಗಳಿಂದ ಮೋಸ್ಟ್ ಫೇವ್ರೇಟೆಡ್. ನನ್ನ ತಮ್ಮಗೂ ಕೂಡ ಸಕ್ಕತ್ ಇಷ್ಟ. ಅವನಿಗೆ ಮುದ್ದೆ ರಾತ್ರಿ ಉಳಿದಿತ್ತು ಅಂತಂದರೆ ಸಾಕು. ಮುಂಚೆ ಎಲ್ಲ ಮುದ್ದೆ ಉಳಿದಿದ್ರೆ ನಮ್ಮ ತಮ್ಮ ಇದ್ದಾನೆ ಬಿಡು ತಿಂತಿದ್ದ ಅನ್ನೋ ಥರ ಮೈಂಡ್ ಸೆಟ್ ಆಗಿಬಿಟ್ಟಿತ್ತು ನಮಗೆ. ಅಷ್ಟು ಇಷ್ಟ ಅವನಿಗೆ ಮುದ್ದೆ ಅಂದರೆ. ಸೊ ಅಂಬ್ಲಿ ಮಾಡುವಾಗ ಅವನೇ ನೆನಪಾಗ್ತಾ ಇದ್ದ. ನೆನಪಾಗ್ತಾನೆ ಅನ್ನೋದಕ್ಕೆ ಮರ್ತಿದ್ರೆ ತಾನೆ ಅನ್ನೋ ಥರ ಆಗ್ಬಿಟ್ಟಿದೆ. ಏನೇ ಮಾಡೋಕ್ಕೋದ್ರು ಏನೇ ಮಾತಾಡೋಕ್ಕೋದ್ರು ನೆನಪಾಗ್ತಾನೆ. ಸೊ ಚಿಟ್ಟಿ ಮತ್ತು ಮಿಟ್ಟುಗೆ ಹಾಕ್ತಾ ಇದ್ದೀನಿ. ಎಷ್ಟೆಷ್ಟು ಕುಡಿತಾರೋ ಎಲ್ಲೋ ಗೊತ್ತಿಲ್ಲ, ಬಟ್ ಕುಡಿಬೇಕು, ಕುಡಿಲೇಬೇಕು. ಏ ಮಿಟ್ಟು ಚಿಟ್ಟಿ, ಏ ಮಿಟ್ಟು ಚಿಟ್ಟಿ, ಬರ್ರಿ ಇಲ್ಲಿ. ಇಬ್ಬರು ರೆಡಿಯಾಗಿದ್ದಾರೆ ಫ್ರೆಂಡ್ಸ್. ನಮ್ಮ ಮಿಂಚು ಮಲ್ಕೊಂಡಿದ್ದಾಳೆ. ಅವಳು ಮಲ್ಸಿದ ಮೇಲೇ ನಾನು ಫ್ರೆಶ್ ಅಪ್ ಆಗಿ ಇದನ್ನೆಲ್ಲ ಮಾಡೋದಕ್ಕೆ ಸಾಧ್ಯ, ಇಲ್ಲ ಅಂತಂದರೆ ಆಗಲ್ಲ. ಇವಾಗ ಮತ್ತೆ ಅವಳು ಎದ್ದೇಳೋದ್ರೊಳಗಡೆ ನಾನು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಮಧ್ಯಾಹ್ನಕ್ಕೆ ಅಡುಗೆ ಮಾಡಿಕೊಂಡ್ರೆ ಉಳಿದಿರೋ ಕೆಲಸ ಆರಾಮಾಗಿ ಅವಳು ಎದ್ದಿದ್ರು ಕೂಡ ಮಾಡ್ಕೋಬೋದು. ಹೆಂಗೆ ರೆಡಿ ಆಗಿದ್ದಾರೆ ಇಬ್ರು ಹೀರೋ ಹೀರೋಯಿನ್ ಥರ. ಯಾಕೆ ಹಂಗೆ ರೆಡಿ ಆಗಿದ್ದೀರಾ? ಅಯ್ಯೋ, ಈ ಲಿಪ್ಸ್ಟಿಕ್ ಹಚ್ಚಿರೋದ? ಇಷ್ಟೊಂದು ಹಚ್ಚಬಾರ್ದು ಚಿಟ್ಟಿ.
ಅಮ್ಮ, ನಾನಮ್ಮ ಹಚ್ಚಿರೋದು.
ಏಯ್, ನೀನ್ ಬರ್ರೇ, ಇದೆ ಕೆಲಸ ನಿಂದು.
ಏನು?
ಪಾಪ ಹೆಂಗಾಗಿದೆ ನೋಡು. ಯಾರು ಹಚ್ಚಿದ್ದು?
ಮಗನಮ್ಮ.
ತೆಗಿ, ಅಷ್ಟೊಂದು ಹಚ್ಕೋಬಾರ್ದು. ಸರಿ, ಈಗ ಅಂಬ್ಲಿ ಹಾಕಿದ್ದೀನಿ. ಅಂಬ್ಲಿ ಕುಡಿಬೇಕು. ಅಂಬ್ಲಿ ಕುಡಿದ್ರೆ ಶಕ್ತಿ ಬರ್ತತೆ ನೋಡು. ನೀನ್ ಕುಡಿತೀಯ ಅಂತ ಹೇಳಿ ನಾನು ಹಸಿಮೆಣಸಿನ್ಕಾಯಿನೇ ಹಾಕಿಲ್ಲ ಗೊತ್ತಾ? ಚೆನ್ನಾಯ್ತಾ?
ಹಾಕ್ಬಾರ್ದಮ್ಮ.
ಹ್ಞೂ ತಗ, ಇದಿಷ್ಟು ಖಾಲಿ ಮಾಡ್ರಿ, ನಾನು ಒಂದು ಲೋಟ ತಗೊಂತೀನಿ. ಇಡಿ, ಇದು ನಿಂದು. ಅದೊಂದು ಕುತ್ಕೊಂಡು ನನಗೆ ಖಾಲಿ ಮಾಡಿ ಅದೆರಡು ಗ್ಲಾಸ್ ತೋರಿಸಿ ಸಿಂಕಲ್ಲಿ ಹಾಕ್ಬೇಕು. ಅಲ್ಲೇ ಸ್ವಲ್ಪ ಮೇಲೆ ಕುತ್ಕೋಬೇಕು, ಎಲ್ಲೆಲ್ಲೂ ಹೋಗಂಗಿಲ್ಲ. ಅಂಬ್ಲಿ ಕುಡಿತಾ ಇದ್ದಾರೆ. ಅದು ಯಾಕೆ ಸ್ಪೂನ್ ಕೊಟ್ಟಿದ್ದೀನಿ ಅಂತಂದರೆ ಸ್ವಲ್ಪ ಗಂಟು ಗಂಟಿರುತ್ತಲ್ಲ, ಮತ್ತೆ ಚೆಲ್ಕೊಂಡ್ಬಿಡ್ತಾರೆ, ಕುಡಿಯೋದಕ್ಕಾಗಲ್ಲ ಅಂತೇಳಿ ಕೊಟ್ಟಿದ್ದೀನಿ. ತಗ ತಗ, ಬಡ ಬಡ ತಗ. ನೋಡಲ್ಲ, ನಂದು ಗ್ಲಾಸ್ ಖಾಲಿ ಆಯಿತು, ನಿಂದು ಇನ್ನೂ ಹಂಗೆ ಇದೆ ಮಿಟ್ಟು.
ಇಷ್ಟೈತಿ.
ಹ್ಞೂ, ನಿಂದಷ್ಟಿದೆ. ಕುಡಿದ್ಮೇಲೆ ಎದ್ದೋಗ್ಬೇಕು. ನೋಡು, ಲಿಪ್ಸ್ಟಿಕ್ ಹೆಂಗೆ ಹಚ್ಕೊಂಡಿದ್ಯಾ, ದಡ್ಡಿ ದಡ್ಡಿ.
ಚಿಟ್ಟಿನೇ ಹಚ್ಚಿದ್ದು.
ಚಿಟ್ಟಿ.
ಹಾಂ, ಕುಡಿ, ಬಡ ಬಡ ತಗ. ಸೊ ಅಯ್ಯೋ, ಅಷ್ಟಷ್ಟಲ್ಲಮ್ಮ, ಸ್ವಲ್ಪ ಜಾಸ್ತಿ ತಗ. ನಾನು ಹೆಂಗೆ ತಿನ್ನಿಸ್ತೀನಿ ನೋಡು, ಹಂಗೆ ತಿನ್ನು. Very good. ಇನ್ಮೇಲೆ ನೀನೇ ತಿನ್ನೋದು ಕಲಿಬೇಕು. ಯಾಕೆ ಹೇಳು? ಯಾಕೆ ಹೇಳು?
ಸ್ಕೂಲಿಗೆ ಹೋಗ್ತೀನಿ ಅದಕ್ಕೆ.
ಹ್ಞೂ, ಇನ್ನು ಒಂದು ತಿಂಗಳು ಬಿಟ್ಟರೆ ಸ್ಕೂಲಿಗೆ ಹೋಗ್ತೀಯ ಬಂಗಾರಿ ನೀನು. ನೀ ಎಲ್ಲ ಕಲಿಬೇಕು ಬಡ ಬಡ, ಸರಿನಾ? ಇದಿನ್ನು ರ್ಯಾಂಡಮ್ ಆ್ಯಕ್ಟಿವಿಟಿ ನನ್ನ ಮಕ್ಕಳದು. ಏನಪ್ಪ ಅಂತಂದರೆ, ರೆಡಿ ಆದಾಗ ಈ ಥರ ಫೋನ್ ತೊಗೊಂಡೋಗಿ ನನಗೆ ಗೊತ್ತಿಲ್ಲದೆ ಕನ್ನಡಿಲಿ ಶೂಟ್ ಮಾಡ್ಕೊತಿರ್ತಾರೆ. ಇದು ಏನು ವೀಡಿಯೋ ನಡೀತಾ ಇತ್ತು, ಅದು ಕಂಟಿನ್ಯೂಸ್ ಪಾರ್ಟ್ ಇದು. ಸೊ ಹಂಗಾಗಿ ಆ್ಯಡ್ ಮಾಡಿದೆ, ಇದೊಂದು ಇರಲಿ ಅಂತೇಳಿ. ಚೆನ್ನಾಗಿರುತ್ತೆ ಮೆಮೊರೀಸ್ ಅಲ್ವಾ? ಸೊ ಈ ಥರ ಶ್ಯಾಮ್ನೂರಲ್ಲಿ ಇದ್ದಾಗ ಮಾಡ್ತಾಯಿದ್ರು, ತುಂಬ ಇಷ್ಟಪಟ್ಟು ನೋಡ್ತಿದ್ದೆ ನಾನು ಅದನ್ನು, ಯಾವುದನ್ನು ಕೂಡ ಡಿಲೀಟ್ ಮಾಡ್ತಿರ್ಲಿಲ್ಲ. ಸೊ ಇನ್ನು ಫ್ರೆಂಡ್ಸ್, ನಾನು ಒಳಗಡೆ ಕೆಲಸ ಎಲ್ಲ ಸ್ಟಾರ್ಟ್ ಮಾಡಿಕೊಂಡೆ. ಅಡುಗೆ ಮನೆ ಕ್ಲೀನ್ ಮಾಡ್ಕೋಬೇಕಿತ್ತಲ್ವ, ತುಂಬ ದಿನ ಆಯಿತು ಒರೆಸಿಲ್ಲ. ಆ್ಯಂಡ್ ವೀಕ್ಲಿ ಒಂದು ಸರಿ ಅಥವಾ ಎರಡು ಸರಿ ನಾನು ಡೀಪ್ ಕ್ಲೀನ್ ಮಾಡ್ಕೊಳ್ಳುವಾಗ ಇದನ್ನೆಲ್ಲ ನೀಟಾಗಿ ಮುಗಿಸ್ಕೊತಾ ಇರ್ತೀನಿ. ಆ್ಯಂಡ್ ನಮ್ಮ ಮೇಡಮ್ ಅವರು ಇದ್ದಾರಲ್ಲ, ಸೊ ಹಾಗಾಗಿ ಆಮೇಲೆ ಮನೇಲಿ ಇರ್ತೀನಿ ಅಂತಂದಾಗ ಇದನ್ನೆಲ್ಲ ನೀಟಾಗಿ ತಡ್ಕೊಂಡ್ಬಿಡ್ತೀನಿ. ಪ್ರತಿದಿನ ಅಕ್ಕ ಒರ್ಸೋಗ್ತಾರೆ, ಬಟ್ ಇದನ್ನೆಲ್ಲ ನಾನೇ ಒರೆಸ್ಕೋಬೇಕಲ್ವ. ಸೊ ಹಾಗಾಗಿ ಇನ್ನು ಗ್ಯಾಸ್ ಎಲ್ಲ ನೀಟಾಗಿ ತೊಳ್ಕೊಳ್ಳೋವಾಗ ಬಂದೇ ಬಿಟ್ಲು, ಬಂದು ಎತ್ಕೋ ಎತ್ಕೋ ಅಂತೇಳಿ ಅಳೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ಇನ್ನು ಅವಳನ್ನು ಬಿಡೋಕ್ಕಾಗಲ್ಲ, ಇದನ್ನು ಬಿಡೋಕ್ಕಾಗಲ್ಲ ಅಂತೇಳಿ ಎರಡನ್ನೂ ಕೂಡ ಒರೆಸ್ಕೊಳಕ್ಕೆ ಸ್ಟಾರ್ಟ್ ಮಾಡಿದೆ. ಒಂದು ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟೇ ನೀಟಾಗಿ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ ಮಾಡ್ಕೊತಾ ಇದ್ದೀನಿ. ಸಮ್ಟೈಮ್ಸ್ ಹೆಂಗೆ ಬೇಜಾರು ಅನಿಸುತ್ತೆ ಅಂದರೆ, ಅಪ್ಪ ಟೈಮೇ ಇಲ್ವಲ್ಲಪ್ಪ ನನಗೆ, ಫ್ರೀನೇ ಇಲ್ಲಲ್ಲ ಅಂತ ಅನ್ಕೊತಾ ಇರ್ತೀನಿ. ಆ್ಯಂಡ್ ಮೈಂಡನ್ನು ಮತ್ತು ಬಾಡಿನ ತುಂಬ ಬ್ಯುಸಿಯಾಗಿ ಇಡ್ತಾ ಇದ್ದೀನಿ ಇತ್ತೀಚೆಗೆ. ಆದರೆ ಸ್ಟ್ರೆಸ್ ಆಗೋದಕ್ಕೆ ಬಿಡ್ತಾ ಇಲ್ಲ because of my routines ಮತ್ತು ಮೈಂಡ್ ಸೆಟ್ ಅಂತಲೇ ಹೇಳ್ಬೋದು. ಮನೇಲೆಲ್ಲ ಕೆಲಸ ಆಗಿದೆ ಮತ್ತು ಗ್ಯಾಸ್ ಕಟ್ಟೆ ಎಲ್ಲ ಒರೆಸ್ಕೊಂಡ್ಬಿಟ್ರೆ ಇನ್ನು ಮಧ್ಯಾಹ್ನಕ್ಕೆ ಅಡುಗೆ ಮಾಡ್ಕೋಬೇಕು. ಮಕ್ಕಳಿಗೆ ಈ ಥರ ಊಟ ಮಾಡಿಸ್ಕೊತ ಮಾಡಿಸ್ಕೊತ ಏನೇನಾದ್ರು ತಿನ್ನಿಸ್ಕೊತ ಮತ್ತು ಅವ್ರಿಗೂ ಅಡುಗೆ ಮಾಡ್ಕೊತ ನಾನು ಅಡುಗೆ ನಮಗೆ ಊಟಕ್ಕೆ ರೆಡಿ ಮಾಡ್ಕೊತ ಮಾಡ್ಕೊಳ್ಳೋದಿದೆಯಲ್ಲ, ಎಷ್ಟು ಬೇಗ ನಮಗೆ ಟೈಮ್ ಹೋಗ್ತಾ ಇದೆ ಅಂತಂದರೆ, ಆಲ್ರೆಡಿ ಇವತ್ತು ಸ್ಯಾಟರ್ಡೇ ಇರುತ್ತೆ, ನೆಕ್ಸ್ಟ್ ಸ್ಯಾಟರ್ಡೇ ಹೆಂಗೆ ಬರುತ್ತೆ ಅಂತಲೇ ಅರ್ಥ ಆಗಲ್ಲ, ಅಷ್ಟು ಫಾಸ್ಟ್ ಅನ್ನಿಸ್ತಾ ಇದೆ ನಮಗಂತೂ ಲೈಫು. ಹಾಗೆ ಇಲ್ಲಿ ಏನು ಮಾಡ್ತಾ ಇದ್ದೀನಿ ಅಂದರೆ, ಒಂದು ಕಡೆ ಅನ್ನ ಇಟ್ಟಿದ್ದೀನಿ, ಇನ್ನೊಂದು ಕಡೆ ರೊಟ್ಟಿಗೆ ಮುದ್ದೆ ರೆಡಿ ಮಾಡ್ಕೊತಾ ಇದ್ದೀನಿ. ಜಯಂತ್ಗೆ ಹೇಳಿದ್ರೆ ರೆಡಿ ರೊಟ್ಟಿ ತಂದ್ಬಿಡ್ತಾರೆ, ಬಟ್ ನನಗೆ ಅದೇನೋ ನಾನೇ ರೊಟ್ಟಿ ಮಾಡಬೇಕು ಅಂದರೆ ತುಂಬ ಇಷ್ಟ. I think ತುಂಬ ದಿನಗಳ ನಂತರ ರೊಟ್ಟಿ ಮಾಡಬೇಕು ಅಂತ ಡಿಸೈಡ್ ಮಾಡ್ಕೊಂಡು ಮಾಡ್ತಾ ಇದ್ದೀನಿ. ಯಾಕೆ ಅಂದರೆ ರೊಟ್ಟಿ ಏನೋ ಮಾಡ್ತಾ ಇದ್ದೀನಿ, ಆದರೆ ಇತ್ತೀಚೆಗೆ ಹಿಟ್ಟು ಹದ ಕಲ್ಸ್ಕೊಂತೀವಲ್ಲ, ಅದರಲ್ಲಿ ಮಿಸ್ಟೇಕ್ ಮಾಡ್ತಾ ಇದ್ದೆ. ಅಕ್ಕನ ಹತ್ರ ನೀಟಾಗಿ ಕೇಳ್ಕೊಂಡೆ, ಹಾಗಾಗಿ ಅದನ್ನು ಟ್ರೈ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾ ಇದ್ದೀನಿ. ಹಾಗೆ ನಮ್ಮ ಜಯಂತ್ ಏನಾದರೂ ಒಂದು ತರ್ತಾ ಇರ್ತಾರೆ ಮನೆಗೆ ಬರೋವಾಗ, ಅವ್ರ ಹ್ಯಾಪಿನೆಸ್ ನೋಡಬೇಕು ತರೋವಾಗ. ಆ್ಯಂಡ್ ನಾನು ಕೂಡ ಅಷ್ಟೇ ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಇಟ್ಕೊಂಡು ಕಾಯ್ತಿರ್ತೀನಿ, ಸಮ್ಟೈಮ್ಸ್ ಫೇಲ್ ಆಗಿಬಿಡುತ್ತೆ. ಮಕ್ಕಳಿಗೆ ಅಷ್ಟೇ ತಂದಿರ್ತಾರೆ, ನನಗೆ ತಂದಿರಲ್ಲ. ಯಾಕಂದರೆ ಮಿಂಚು ಮತ್ತು ನಂದು ಹೌದು ನೋಡು ಮಮ್ಮಿ. ಒಂದೇ ಅಕೌಂಟು, ಬಟ್ ಅವ್ರಿಗೆ ಗೊತ್ತಿಲ್ಲ ಮಿಂಚು ಆಲ್ರೆಡಿ ಬೇರೆ ಅಕೌಂಟ್ ಆಗಿಬಿಟ್ಟಿದ್ದಾಳೆ ಅಂತೇಳಿ.
ಮಿಂಚು ಚೂಪ್ ಏಮದಿ ಚಾಕ್ಲೇಟಾ? ಆಯ್ತಮ್ಮ, ಹಾಕಿ ಆಯ್ತಾ? ಕೊಡಲ್ಲ ಆಯ್ತಮ್ಮ.
ಏ ಗಡಗಡ ತಿನ್ಬೇಕು, ಅದು ಕರಿಬೇಕು ಅಷ್ಟೇ.
ಚಾಕೋಬಾರ್. ಆ ಅಯ್ಯೋ,
ಅದು ಮ್ಯಾಗಿನ ಕಡ್ಕಂದ್ರೆ ಒಳಗಡೆ ಬೇರೆ ಇರುತ್ತೆ.
ನನಗೆ ತೋರ್ಸು ತೋರ್ಸು ಮಮ್ಮಿ.
ಇಲ್ಲ ಮೂರೇ ತಂದಿದ್ದು, ಅವಳು ತಿನ್ನಲ್ಲ ಇಸ್ಕ. ತಕ್ಕೊಡ್ಬೇಕಾ?
ಅಪ್ಪ ದೊಡ್ಡೋಳ ಬಿಡಲ್ಲ ಮಮ್ಮಿ ಅವಳು.
ಎಂತ ಕೊಡುತ್ತ?
ಬಂಡದೆ.
ದಿಗು ದಿಗು ದಿಗು.
ಚೆನ್ನಾಯ್ತಾ ಮಿಟ್ಟು? ಚಿಪ್ಪರ ನನಗೆ ಅದು. ಅಯ್ಯೋ ಅಯ್ಯೋ, ಇದು ಏನು ಕಲ್ಸತ್ತಿದು, ಏನು ಕಲ್ಸತ್ತಿದು? ಹಾಂ, ನನಗಾ?
ಏ, ಗಡ ಗಡ ತಿನ್ಬೇಕು.
Thank you. ಹ್ಞೂ ಹ್ಞೂ.
ಬಿಟ್ಟು ಲೇಟ್ ಮಾಡಂಗಿಲ್ಲ, ಚೆಲ್ಲು ಹೋಗತ್ತದ.
ಸೊ ಹಿಂಗಿರುತ್ತೆ ನೋಡಿ ನಮ್ಮ ಮನೆ ಪಂಚಾಯಿತಿ. ಇನ್ನು ಅಪ್ಪ ಮಕ್ಕಳು ಆಟಾಡ್ತಾ ಇದ್ದಾರೆ. ನಾನು ಕುತ್ಕೊಂಡು ರೊಟ್ಟಿ ಉದ್ದೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ಮಾತಾಡ್ಕೊಂತ ನಮ್ಮದು ಹರಟೆಗಳೇನೇನಿದೆ ಅದು. ಸೊ ಜಯಂತ್ ನನಗೆ ಬಂದು ಐಸ್ ಕ್ರೀಮ್ ತಿನ್ನಿಸ್ತಾ ಇದ್ದಾರೆ. ಏ ಬೇಡ ಹೋಗಿ ನನಗೆ ಅಂತ ಹೇಳಿದ್ದಕ್ಕೆ ಮತ್ತೆ ಹೋಗ್ತಾ ಇದ್ದಾರೆ. ಆಮೇಲೆ ಇಲ್ಲಿ ನೋಡಿ ಇವಳ್ದು ಅವತಾರ.
ಐಸ್ ಕ್ರೀಮ್ ಮೀಸೆ.
ರೊಟ್ಟಿನ ಇಂಡಿವಿಜುವಲ್ ಆಗಿ ನಾನೇ ಉದ್ಕೊಳ್ಳೋದು, ನಾನೇ ಬೇಯಿಸೋದು ಈ ಥರ ಮಾಡಿಲ್ಲ. ಇವಾಗ ಮಾಡಿದ್ರೆ ನಾನೊಬ್ಬಳೇ ಮಾಡ್ಕೋಬೇಕು. ಬಿಫೋರ್ ಯಾರಾದರೂ ಇದ್ದರೆ ಹಿಟ್ಟೊಬ್ರು ಮಾಡ್ಕೊಳ್ಳೋದು, ಬೇಯಿಸೋದು ಒಬ್ರು ಮಾಡ್ಕೊಳ್ಳೋದು ಈ ಥರ ಮಾಡ್ತಾಯಿದ್ರು. ನನಗೆ ರೊಟ್ಟಿ ಅಂದರೆ ತುಂಬ ಇಷ್ಟ ಫ್ರೆಂಡ್ಸ್, ಬಟ್ ಏನು ಮಾಡಲಿ, ಮಾಡ್ಕೊಳ್ಳೋದಕ್ಕಾಗಲ್ಲ ಅಂತ ಅಂದ್ಕೊಂಡು ರೆಡಿ ತರಿಸ್ಕೊತಾ ಇದ್ದೀನಿ. ರೆಡಿ ತಿನ್ನೋದ್ರಲ್ಲಿ ಅದೇನೋ ಆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ. ಸೊ ಟ್ರೈ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾ ಇರೋದು. ಅದಕ್ಕೆ ಇವತ್ತು ಮುದ್ದೆಲಿ, ಜಸ್ಟ್ ಬರೇ ಮುದ್ದೆಲಿ ಒಂದು ಸ್ವಲ್ಪ ತುಂಬ ಅಂದರೆ ತುಂಬ ಕಡಿಮೆ ಹಿಟ್ಟನ್ನು ಹಾಕ್ಕೊಂಡು ರೆಡಿ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬಂತು ಇವತ್ತು. ಎಷ್ಟು ಚೆನ್ನಾಗಿ ಬಂತು ಅಂದರೆ ಫುಲ್ ಖುಷಿ ಆಯ್ತು ನನಗೆ. ಬಟ್ ಮುದ್ದೆ ಅಂಶನೇ ಜಾಸ್ತಿ ಇದ್ದಿದ್ದರಿಂದ ರೊಟ್ಟಿ ದಪ್ಪ ಆಯಿತು. ಅದೊಂದು ಸ್ವಲ್ಪ ಗೊತ್ತಾಗಲಿಲ್ಲ. ಅಮ್ಮನ ಹತ್ರ ಆಮೇಲೆ ಕೇಳಿದೆ ನಾನು, ಅಮ್ಮ ಹಿಂಗಾಗಿತ್ತು ಅಂತಂದರೆ ಹೌದು ಮುದ್ದೆಲಿ ಮಾಡಿದ್ರೆ ಅದೇ ಥರ ಬರೋದು, ಇನ್ನೊಂದು ಸ್ವಲ್ಪ ಜಾಸ್ತಿ ಹಿಟ್ಟು ಹಾಕೋ ಕರೆಕ್ಟಾಗಿ ಬರುತ್ತೆ ಅಂದರು. ಓಕೆ, ನೆಕ್ಸ್ಟ್ ಟೈಮ್ ಟ್ರೈ ಮಾಡೋಣ ಅಂತ ಅಂದ್ಕೊಂಡು ಸುಮ್ಮನೆ ಅದೇ. ಇನ್ನು ಕುತ್ಕೊಂಡು ಐಸ್ ಕ್ರೀಮ್ ತಿನ್ಕೊತ ನಮ್ಮದು ಮಾತುಕತೆ ಇರುತ್ತಲ್ಲ, ಬರ್ರೇ ಡಿಸ್ಕಷನ್ ಮಾಡೋದೇ ಮಾಡೋದು ನಮ್ಮಿಬ್ರದ್ದು ಕೆಲಸ. ಎಷ್ಟೊಂದು ಜನ ಕೇಳ್ತಿರ್ತಾರೆ ನಮಗೆ, ನೀವಿಬ್ರು ಗಂಡ ಹೆಂಡ್ತಿ ಮಾತಾಡ್ತೀರಾ ಅಂತೇಳಿ. ಅಯ್ಯೋ ಮಾತಾಡ್ತೀರಾ ಅಂತ ಕೇಳ್ತಿರಲ್ಲ, ನಾವು ಆ್ಯಕ್ಚುಲಿ ನಾನ್ ಸ್ಟಾಪ್ ನಾವು ಸುಮ್ಮನೆ ಕುತ್ಕೊಂಡಿದ್ರೆ ನಮಗೆ ಬೋರ್ ಹೊಡಿಯುತ್ತೆ, ಏನಾದರೂ ಒಂದು ಡಿಸ್ಕಷನ್ ಮಾಡ್ತಿರ್ತೀವಿ, ಚಂದ ಅನ್ಸುತ್ತೆ ಅದು. ಇದ್ರ ನಡುವೆ ಕಿತ್ತಾಡೋದು ಒಂದು ಸ್ವಲ್ಪ ಕಡಿಮೆನೇ ಅಂತ ಹೇಳ್ಬೋದು. ಕಿತ್ತಾಡಿದ್ರು ಕೂಡ ಅದು ಬೇಗ ಮುಗಿದ್ಬಿಡ್ಬೇಕು. ಸೊ ಹಾಗೆ ಅವ್ರು ಸಿಟ್ಟಾದಾಗ ನಾನು ಕೂಲಾಗಿರ್ತೀನಿ, ನಾನು ಸಿಟ್ಟಾದಾಗ ಅವ್ರು ಕೂಲಾಗಿರ್ತಾರೆ. ಇನ್ನು ಈ ಮೂವರಿಂದ ಮನೇಲಿ ಯಾಕೋ ಭಯಂಕರ ಗಲಾಟೆ ಅನ್ನಿಸ್ತಾ ಇದೆ. ಜಯಂತ್ ಕೆಲವೊಮ್ಮೆ ಫ್ರಸ್ಟ್ರೇಷನ್ ಆಗ್ತಾರೆ, ಅವಾಗ ಹೇಳ್ತಾ ಇರ್ತೀನಿ, ಒಂದಲ್ಲ ಎರಡಲ್ಲ ಮೂರಿರೋದು, ಈ ಥರ ಫ್ರಸ್ಟ್ರೇಷನ್ ಆಗಂಗಿಲ್ಲ, ಸುಮ್ಮನಿರ್ಬೇಕು ಅಂತೇಳಿ. ಸೊ ಹಂಗೆ ಫಸ್ಟೇ ಗಲಾಟೆ ಅಂದರೆ ಆಗಲ್ಲ ಜಯಂತ್ಗೆ. ಇತ್ತೀಚೆಗೆ ಎಲ್ಲದೂ ಕೂಡ ಅಡ್ಜಸ್ಟ್ ಮಾಡ್ಕೊತಾ ಇದ್ದಾರೆ. ನಮಗೆ ಗೊತ್ತಿರಲಿಲ್ಲ ಫ್ರೆಂಡ್ಸ್ ನಮ್ಮ ಮನೇಲಿ ಇಷ್ಟು ಗಲಾಟೆ ಆಗುತ್ತೆ ಈ ಜಸ್ಟ್ ಮೂವರಿಂದ ಅಂತೇಳಿ. ನಮ್ಮ ಮಿಂಚುಯಿಂದನೇ ಗಲಾಟೆ ಜಾಸ್ತಿ. ಸೊ ಭಯಂಕರ ಏನೋ ಒಂಥರ ಇತ್ತೀಚೆಗೆ ಹೆಂಗೆ ಅನಿಸ್ತಿದೆ ಅಂದರೆ, ಮನೇಲಿದ್ದಾಗ ಒಂಥರ ಕ್ಲಮ್ಸಿ, ಇನ್ನು ಒಂದರ್ಧ ನಾವು ನೋವಿಂದ ಹೊರಗೆ ಬರೋದಕ್ಕೂ ಕೂಡ ಮಿಂಚುನೇ ಕಾರಣ. ಅಮ್ಮನ ಹತ್ರ ಇದ್ರೂ ಕೂಡ ಮಿಂಚು, ನಮ್ಮಮ್ಮ ಸ್ವಲ್ಪ ಅಷ್ಟೋ ಇಷ್ಟೋ ಅವಳು ಗಮನದಲ್ಲಿ ಎಲ್ಲ ಮರಿತಾ ನಗ್ ನಗ್ತಾ ಕೂತ್ಕೊಂಡಿರ್ತಾರೆ. ಇನ್ನು ನನ್ನ ಗಂಡ ಮಕ್ಕಳನ್ನ ಇಟ್ಕೊಂಡಿದ್ದಾರೆ ಅನ್ನೋದು ನನ್ಗೆ ದೊಡ್ಡ ಅಡ್ವಾಂಟೇಜ್. ಮನೇಲಿ ಏನೇನೆಲ್ಲ ಮುಗಿಸ್ಕೋಬೇಕು ಎಲ್ಲದೂ ಕೂಡ ಮುಗಿಸ್ಕೊತಾ ಇರ್ತೀನಿ. ಸೊ ಇವಾಗ ಪ್ರೆಸೆಂಟ್ ಇರೋ ಕೆಲಸ ನನಗೆ ಈ ರೊಟ್ಟಿ ಮುಗಿಸ್ಕೊಂಡ್ರೇ ಸಾಕಾಗ್ಬಿಟ್ಟಿದೆ. ಆಮೇಲೆ ಮಾಡೋವಾಗ ಏನೋ ಏನೋ ಅನಿಸ್ಲಿಲ್ಲ, ಬಟ್ ಮಾಡಿದಾದ್ಮೇಲೆ ಯಾಕಪ್ಪ ಬೇಕಿತ್ತು ಅಂತ ಅನ್ಸುತ್ತೆ. ಯಾಕಂದರೆ ಟೈಮ್ ಹೋಗುತ್ತಲ್ಲ ಫ್ರೆಂಡ್ಸ್, ಅದಕ್ಕೆ. ಇನ್ನು ರೊಟ್ಟಿ ಎಲ್ಲ ಉದ್ಕೊಂಡಿದ್ದಾಯಿತು, ಇವಾಗ ಬೇಯಿಸ್ತಾ ಇದ್ದೀನಿ. ಆಮೇಲೆ ಈ ಬೇಯಿಸೋದೊಂದಿದೆಯಲ್ಲ, ಏನಂತಾರೆ, ಒಂದೊಂದು ಕಡೆ ಒಂದೊಂದು ಥರ ಅಂತಾರೆ. ಸೊ ನನ್ನ ಮಾತಲ್ಲಿ ಏನಾದರೂ ಮಿಸ್ಟೇಕ್ಸ್ ಇದ್ದರೆ ದಯವಿಟ್ಟು ಕ್ಷಮೆ ಇರಲಿ. ಕೆಲವೊಮ್ಮೆ ಫ್ಲೋಲ್ಲಿ ಬರ್ತಿರುತ್ತೆ, ಅದನ್ನೇ ಕಮೆಂಟ್ ಹಾಕ್ಬಿಟ್ಟಿರ್ತೀರಿ ಸಮ್ಟೈಮ್ಸ್, ನಾನು ಏನು ಮಾಡಲಿ ಅಂತ ಅನ್ಕೊತಿರ್ತೀನಿ. ಆಮೇಲೆ ಈ ಥರ ಸುಡೋದಕ್ಕೆ ಒಂದು ಸ್ವಲ್ಪ ರಾಂಗ್ ಆಯ್ತು ನನಗೆ. ಫಸ್ಟು ಬೇರೆ ಅಂಚಲ್ಲಿ ಮಾಡಿಕೊಂಡೆ, ಅದೇ ಹಂಚು ಯಾಕೋ ಸೆಟ್ ಆಗಲಿಲ್ಲ. ಮತ್ತು ಇನ್ನೊಂದು ಹಂಚಿಟ್ಟು ಅದರಲ್ಲಿ ಬರುತ್ತಾ ಅಂತ ಅಂದ್ಕೊಂಡು ಅದರಲ್ಲಿ ಸ್ವಲ್ಪ ಮಾಡಿದೆ. ಓಕೆ, ಪರವಾಗಿಲ್ಲ, ಅದರಲ್ಲಿ ಬಂತು. ಸೊ ಹಂಗೆ ಹಂಗೋ ಮಾಡಿಕೊಂಡೆ, ಪರವಾಗಿಲ್ಲ. ಸೊ ಇನ್ನು ಬಟ್ಟೆಲಿ ಮಾಡ್ಕೋ ಅಂತೇಳಿ ನಮ್ಮ ಅಕ್ಕನ ಇನ್ಸ್ಟ್ರಕ್ಷನ್ಸ್ ತೊಗೊಂಡೆ ಮಾಡ್ತಾ ಇದ್ದೀನಿ. ಒಟ್ಟಿನಲ್ಲಿ ಮಾಡ್ಕೋಬೇಕು ಅಂತ. ನಮ್ಮ ಮಿಂಚು ಇನ್ನೊಂದು ಸ್ವಲ್ಪ ದೊಡ್ಡೋಳಾದರೂ ಕೂಡ ಮೇ ಬಿ ನನಗೆ ಇನ್ನಷ್ಟು ಫ್ರೀ ಸಿಗುತ್ತೆ ಅಂತೇಳಿ. ಆಮೇಲೆ ಅವಳನ್ನ ಬೇಗ ಫೀಡಿಂಗ್ ಬಿಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಆಗ್ತಿಲ್ಲ ಫ್ರೆಂಡ್ಸ್ ನನಗೆ, ಯಾಕಂದರೆ ತುಂಬ ನಿಶಕ್ತಿ ಅನ್ನಿಸ್ತಾ ಇದ್ದೀನಿ ನಾನು. ಮತ್ತು ನನ್ನನ್ನು ನಾನು ಕೇರ್ ಮಾಡ್ಕೊಳ್ಳೋದೇ ಒಂದು ಹಬ್ಬ ಆಗಿಬಿಟ್ಟಿದೆ ನನಗೆ. ಅಂಥದ್ರಲ್ಲಿ ಈ ಫೀಡಿಂಗ್ ಮಾಡೋವಾಗ ಎಷ್ಟೇ ಕೇರ್ ಮಾಡಿಕೊಂಡ್ರು ಅಷ್ಟೇ ಸುಸ್ತು ಅನ್ನಿಸ್ತಾ ಇರುತ್ತೆ. ಅದ್ರ ನಡುವೆ ಈ ಮನೆ, ಈ ಹೊರಗಡೆ ಓಡಾಟ, ಪ್ರಮೋಷನ್ಸು, ವೀಡಿಯೋಸು, ಎಡಿಟಿಂಗ್ಸು, ಮತ್ತು ಅಡುಗೆದು ನೋಡ್ಕೋಬೇಕು, ಮನೇಲಿ ಪೂಜೆ ಪುನಸ್ಕಾರಗಳು ನೋಡಬೇಕು, ಕೆಲವೊಂದಷ್ಟು ರಿಚುವಲ್ಸ್ ಕೂಡ ನಡೆಸಬೇಕು. ನಾನು ಮಿಷಿನ್ನ ಅಂತ ಸಮ್ಟೈಮ್ಸ್ ಅನ್ನಿಸ್ತಿರುತ್ತೆ. ಅದಕ್ಕೆ ಬಿಡು ಇಷ್ಟೊಂದು ಸುಸ್ತಾಗೋದು ನನಗೆ ಅಂತ ಅನ್ಕೊತೀನಿ. ಬಟ್ ಒಂದು ಖುಷಿ ವಿಚಾರ ಏನಂದರೆ, ಎಲ್ಲರ ಥರ ಕಂಫರ್ಟ್ ಝೋನಲ್ಲಿ ನಾನು ಇರ್ತಾ ಇಲ್ಲ. ತುಂಬ ಚೆನ್ನಾಗಿ ಹೆಲ್ತಿಯಾಗಿ ಮೇಂಟೈನ್ ಮಾಡ್ತಿದ್ದೀನಿ. ಎಷ್ಟೇ ಸುಸ್ತಾದರೂ ಓಕೆ, ಸುಸ್ತಾಗುತ್ತೆ, ಬಟ್ ಹಾಗೆ ವೇಕಪ್ ಆಗ್ತೀನಿ. ಅದು ನನಗೆ ತುಂಬ ಇಷ್ಟ ಆಗಿರೋ ಪಾಯಿಂಟ್ ನನ್ನಲ್ಲಿ.
ಫ್ರೆಂಡ್ಸ್, ಈಗ ಅನ್ಬಾಕ್ಸ್ ವಿಡಿಯೋಸ್ ಮಾಡ್ತಾ ಇದ್ದೆ. ಜಸ್ಟ್ ಎರಡೇ ವಿಡಿಯೋಸ್ ಇದೆ. ಊಟ ಮಾಡಿ ಕೂತ್ಕೊಂಡು ಸೂಪರ್ ಅಮ್ಮ, ಸೂಪರ್. ಅನ್ಬಾಕ್ಸ್ ವಿಡಿಯೋ ಮಾಡ್ತಿದ್ದೆ, ಊಟ ಮಾಡಿದೆ, ರೊಟ್ಟಿ ತಿಂದೆ. ಜಯಂತ್ ಹೋದ್ರು, ಹೋಗುವಾಗ ಚಿಟ್ಟಿನ ಕರ್ಕೊಂಡು ಹೋದ್ರು. ಹಾಗಾಗಿ ನಾನು ಫ್ರೀಯಾಗಿ ಕೂತ್ಕೊಂಡಿದ್ನಲ್ಲ, ಇನ್ನೇನು ಸಂಜೆ ಆಗೋತ್ಲೆ ಮತ್ತೆ ಅದೇ ಕಸ ಹೊಡಿಬೇಕು ಅಂತ ಅನ್ಕೊಂಡು ಎರಡು ಅನ್ಬಾಕ್ಸ್ ವಿಡಿಯೋ ಮಾಡೋಣ ಅಂತ ಅನ್ಕೊಂಡು ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ಫಸ್ಟ್ನೇ ಅನ್ಬಾಕ್ಸ್ ಮಾಡಿದ್ದು ಇದು ಶರ್ಟ್ಸ್. ಚಿಟ್ಟಿಗೆ ಎಷ್ಟು ಸೂಪರ್ ಆಗಿ ಬಂದಿದೆ ನೋಡಿ. ಪ್ಯಾಕ್ ಆಫ್ 3 ತರಿಸಿರೋದು ನಾನು ಇದನ್ನ. 1 2 3. ಅಲ್ಲಿ ನೋಡಿ, ಹಠ ಮಾಡಿ ಹಾಕಿಸ್ಕೊಂಡಿದ್ದಾಳೆ.
ಓದಕ್ಕಾಗಲ್ಲ ಬಿದ್ದು.
ಹ್ಞೂ ನಮ್ಮ ನೋಡಿ, ಅವಳು ಹಾಕೊಂಡಿದ್ದಾಳೆ. ಫ್ರೆಂಡ್ಸ್, ಕ್ವಾಲಿಟಿ ಮಾತ್ರ ಮಸ್ತ್ ಅಂದ್ರೆ ಮಸ್ತ್ ಇದೆ. ಖಂಡಿತ ನೀವು ಪರ್ಚೇಸ್ ಮಾಡಲೇಬೇಕು ಇದನ್ನ. ಎಷ್ಟು ಚೆನ್ನಾಗಿದೆ ಗೊತ್ತಾ ನೋಡಿ. ಅಯ್ಯೋ, ಏನ್ ತಲೆ ತಿಂತಾಳಪ್ಪ ಇವಳು. ಹಂಗೆ ಸೂಪರ್ ಅಲ್ಲ? ಹಾಯ್ ಅನ್ನು. ಹಾಯ್ ಅಣ್ಣ, ನಂಗೆ ಹಾಕೊಂಡಿದ್ದೀನಿ. ಹಾಕು ಹಾಕು ಅಂತೇಳಿ ಎಷ್ಟು ಹಠ ಮಾಡಿದ್ಲು ಗೊತ್ತಾ? ಅದಕ್ಕೆ ಒಂದು ಹಾಕಿ ಕೈ ಬಿಟ್ಟೆ, ನೈಟಿ ಹಾಕೊಂಡಿದ್ದಂಗೆ ಆಗಿದೆ. ಕ್ವಾಲಿಟಿ ಮಾತ್ರ ಅಮೇಸಿಂಗ್ ಆಗಿದೆ. ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಶೇರ್ ಮಾಡ್ತೀನಿ, ಒಂದ್ಸರಿ ಚೆಕ್ ಮಾಡಿ ಪರ್ಚೇಸ್ ಮಾಡಿ. ಡೆಫಿನೆಟ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿದೆ. 100% ರೆಕಮೆಂಡೆಡ್ ಇದು. ನಮ್ಮ ಚಿಟಿಗೆ ಲಾಸ್ಟ್ ಟೈಮ್ ಪ್ಯಾಕ್ ಆಫ್ 3 ತರಿಸಿದ್ದೆ. ಮೇ ಬಿ ನೀವು ನೋಡಿರ್ತೀರಾ ಅಥವಾ ನಾನು ಶೇರ್ ಮಾಡಿಲ್ವಾ ಗೊತ್ತಿಲ್ಲ. ತರಿಸಿದ್ದೆ, ಅದೇ ಒಂದು ಬಿಲಿವಲ್ಲೇ ತರಿಸಿದ್ದು. ಕ್ವಾಲಿಟಿ ಮಾತ್ರ ಮಸ್ತ್ ಇದೆ. ಆ್ಯಂಡ್ ನಂಗೆ ಏನು ಗೊತ್ತಾ, ಡಬಲ್ ಕಲರ್ ಬರುತ್ತಲ್ಲ, ಅದು ತುಂಬ ಇಷ್ಟ ಆಗುತ್ತೆ. ಫ್ರೆಂಡ್ಸ್, ಒನ್ ಮೋರ್ ಪಾರ್ಸಲ್ ಇಲ್ಲಿ ನೋಡಿ. <laughs> ಬಾಟಮ್ ವಿಯರ್ಸ್ ಇದು. ಮಕ್ಕಳಿಗೆ ಯೂನಿಫಾರ್ಮ್ ಅಲ್ಲಿ ಆಗಿರ್ಬೋದು, ಫ್ರಾಕ್ಸ್ ಅಲ್ಲಿ ಆಗಿರ್ಬೋದು, ನಾವೆಲ್ಲ ಈ ಥರ ಹಾಕ್ತಿರ್ತೀವಲ್ಲ, ಸೊ ಹಾಗೆ ಚಡ್ಡಿಗಳು ಸಣ್ಣ ಮಕ್ಕಳಿಗೆ. ನಾನು ಇದನ್ನ ತರಿಸಿರೋದು ಚಿಟ್ಟಿಗಂತ ಹೇಳಿ. ಈ ಮಿಂಚು ಮತ್ತೆ ಮಿಟ್ಟುಗೆ ತರಿಸ್ತಾನೆ ಇರ್ತೀನಿ ಫ್ರೆಂಡ್ಸ್. ಆ್ಯಕ್ಚುಲಿ ಬೇಜಾರಾಗೋಗುತ್ತೆ, ಅಷ್ಟು ಮಟ್ಟಿಗೆ ತರಿಸ್ತೀನಿ. ಪಾಪ ನನ್ನ ಮಗನಿಗೆ ತರಿಸಲ್ಲ ನಾನು, ತುಂಬ ರೇರ್ಲಿ ತರಿಸೋದು. ಹಾಗಾಗಿ ಇನ್ನೇನು 1 ಮಂತ್ ಇದೆ ಸ್ಕೂಲ್ಗೆ ಸ್ಟಾರ್ಟ್ ಆಗೋದಕ್ಕೆ. ಹಾಗಾಗಿ ತರ್ಸೋಣ ತರ್ಸೋಣ ಅಂತ ಅನ್ಕೊಂತಿದ್ದೆ. ಹೆಂಗೂ ಸೇಲ್ ಲಿಸ್ಟಲ್ಲಿ ಹಾಕಿಟ್ಟಿದ್ದೆ. ಟೈಮ್ ಯಾವಾಗ ಇಷ್ಟಿಷ್ಟು ಪರ್ಚೇಸ್ ಮಾಡ್ತಾ ಇರ್ತೀನಲ್ಲ, ಸೊ ಹಾಗೆ ಇದನ್ನು ಕೂಡ ಪರ್ಚೇಸ್ ಮಾಡಿದ್ದು. ಆ್ಯಂಡ್ ನಾನು ಆಲ್ಮೋಸ್ಟ್ ನಮ್ಮ ಮಕ್ಕಳಿಗೆ ಮತ್ತು ನಮ್ಮ ಮನೆಗೆ ನನಗೆ ಏನು ಬೇಕು ಅದನ್ನು ಅಷ್ಟೇ ಪರ್ಚೇಸ್ ಮಾಡ್ಕೊತೀನಿ. ಸೊ ಆಮೇಲೆ ನೋಡಿ ನೋಡಿ ಸೆಲೆಕ್ಟ್ ಮಾಡಿ ತರಿಸ್ತೀನಿ. ಲಾಸ್ಟ್ ಇಯರ್ ಇದನ್ನ ಆಲ್ರೆಡಿ ನಾನು ತರಿಸಿದ್ದಾಗಿದೆ. ಅವಾಗೂ ಕೂಡ ಪ್ಯಾಕ್ ಆಫ್ 10 ಆರ್ 12 ತರಿಸಿದ್ದೆ. ಅದು ಚಿಕ್ಕದಿತ್ತು. ಇವಾಗ ಒಂದು ಸ್ವಲ್ಪ ದೊಡ್ಡ ಸೈಜ್ ಆರ್ಡರ್ ಮಾಡಿದ್ದೀನಿ, ಯಾಕಂದರೆ ಚಿಟ್ಟಿಗೆ ಯೂನಿಫಾರ್ಮಲ್ಲಿ ಹಾಕ್ಲಿಕ್ಕೆ. ಇನ್ನು ಇದು ಪ್ಯಾಕ್ ಆಫ್ 12 ಬಂದಿದೆ. ಕಲರ್ ಆಗಿರ್ಬೋದು ಮತ್ತು ಒಂದು ಕ್ವಾಲಿಟಿ ಆಗಿರ್ಬೋದು, ನೀವೇ ನೋಡ್ತಾ ಇದ್ದೀರಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ನಿಜವಾಗ್ಲೂ ಚೆನ್ನಾಗಿದೆ ಫ್ರೆಂಡ್ಸ್, ಆನೆಸ್ಟ್ಲಿ ಚೆನ್ನಾಗಿದೆ. ನಮಗೆ ಅಮೌಂಟ್ ಕೊಟ್ಟು ಏನು ತೊಗೊತೀವಿ, ಅದಕ್ಕೆ ಸ್ವಲ್ಪ ವರ್ತಬಲ್ ಆಗಬೇಕು. ಸೊ ಹಾಗಿದ್ರೆ ಮಾತ್ರ ನಾವು ಪರ್ಚೇಸ್ ಮಾಡ್ಬೋದಲ್ವಾ? ಸೊ ಹಾಗಾಗಿ ಇವಾಗ ಏನಾದರೂ ಇದನ್ನು ನಾನು ಹೊರಗಿಟ್ರೆ ಮುಗೀತು, ಇದನ್ನು ಸ್ಕೂಲಿಗೆ ಹೋಗೋದ್ರೊಳಗಡೆ ಹಾಳು ಮಾಡಿ ಇಟ್ಬಿಡ್ತಾರೆ. ಹಾಳು ಮಾಡೋದು ಅಂತಂದ್ರೆ ಏನಾಗುತ್ತೆ ಗೊತ್ತಾ? ಈ ಮಕ್ಳ ಬಟ್ಟೆ ಕಾಯೋಕ್ಕಾಗಲ್ಲ ಅಂತಾರಲ್ಲ, ಸೊ ಹಾಗೆ ಎಲ್ಲೆಲ್ಲಿ ಹೋಗ್ತವೇನೋ ಗೊತ್ತಿಲ್ಲ ಫ್ರೆಂಡ್ಸ್. ಎಷ್ಟು ತರಿಸ್ತೀನಿ ನಾನು, ಅಷ್ಟು ತರಿಸಿರೋಳ ಇಲ್ಲ ಬಟ್ಟೆನ. ಅಷ್ಟು ತರಿಸಿದ್ರು ಕೂಡ ಕಾಣೆ ಆಗಿರ್ತವೆ. ಅಯ್ಯೋ, ಇದು ಯಾವುದೋ ಒಂದು ದೊಡ್ಡ ಸೈಜ್ ಇದೆ ಹಂಗೆ ಅನ್ನಿಸ್ತಷ್ಟೇ. ಸೊ ಕಾಣೆ ಆಗ್ಬಿಡ್ತವೆ, ಹಂಗಾಗಿ ತರಿಸ್ತಾ ಇರ್ತೀನಿ. ಮತ್ತು ಈ ಇಯರ್ ತರಿಸಿದ್ದೀನಲ್ಲ, ಮತ್ತೆ ಮುಂದಿನ ವರ್ಷನೇ ತರಿಸೋದು ನಾನು. ಪರವಾಗಿಲ್ಲ, ನನಗೆ ವರ್ಷಕ್ಕೊಂದ್ಸರಿ ನಾನು ಈ ಥರ ಬಲ್ಕಲ್ಲಿ ಆರ್ಡರ್ ಮಾಡ್ಕೊಂಡ್ರೂ ಪರವಾಗಿಲ್ಲ, ಆರಾಮಾಗಿ ಮ್ಯಾನೇಜ್ ಮಾಡ್ಬೋದು. ಪದೇ ಪದೇ ತರಿಸೋದಕ್ಕೆ ನನಗೆ ಇಷ್ಟ ಆಗಲ್ಲ. ಸೊ ಇದನ್ನು ನಾನು ಇವಾಗ ಏನು ಮಾಡ್ತೀನಿ ಅಂದರೆ, ಪ್ಯಾಕ್ ಮಾಡಿ ತೆಗೆದಿಟ್ಬಿಡ್ತೀನಿ. ಸ್ಕೂಲ್ ಸ್ಟಾರ್ಟ್ ಆಗೋವರೆಗೂ ತೆಗೆದಿಕ್ತೀನಿ. ನಮ್ಮ ಚಿಟ್ಟಿ ಹೆಂಗೂ ಗೊತ್ತಿಲ್ಲ ಅಲ್ಲ, ಇಲ್ಲಾಂದರೆ ಹೊಸದೇ ಹಾಕೋಬೇಕು ಅಂತ ಹಠ ಮಾಡ್ತಾನೆ. ಆಲ್ಮೋಸ್ಟ್ ಮಕ್ಕಳೆಲ್ಲ ಹಾಗೆ, ನನಗೂ ಕೂಡ ಅಷ್ಟೇ, ಹೊಸದಿದೆ ಅಂತಂದರೆ ಹಾಕೋಬೇಕು ಅನ್ನೋ ಥರ ಮನಸ್ಥಿತಿ. ಹಾಗೆ ಮಕ್ಕಳಿಗೆ, ನಮಗೆ ಇದೆ ಅಂತಂದರೆ ಮಕ್ಕಳಿಗೆ ಅಲ್ವಾ? ಇದ್ರದ್ದೆಲ್ಲ ಆಟೋ DMs ಬರ್ತಾ ಇರುತ್ತೆ ನಿಮಗೆ. ಸೊ ಹೆಂಗೋ ನಾನು ಪರ್ಚೇಸ್ ಮಾಡ್ತೀನಿ ಅಂತ ಹೇಳಿ ಲಿಂಕ್ಸನ್ನು ಶೇರ್ ಮಾಡ್ತಾ ಇದ್ದೀನಿ ಅಫಿಲಿಯೇಟಿಂಗಲ್ಲಿ. ಸೊ ಹಾಗಾಗಿ ಇನ್ನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ನೀವು ಕೂಡ ಮಕ್ಕಳಿಗೋಸ್ಕರ ಸರ್ಚ್ ಮಾಡ್ತಾ ಇದ್ದೀರಿ ಅಂತಂದರೆ ಪರ್ಚೇಸ್ ಮಾಡಿ. ಎಲ್ಲ ಥರ ಸೈಜ್ ಕೂಡ ಅವೈಲೇಬಲ್ ಇರುತ್ತೆ. If in case rarely ನಮಗೆ ಸಿಗ್ತಾ ಇಲ್ಲ ಅನ್ನೋದು, ಬಟ್ ಆಲ್ಮೋಸ್ಟ್ ಸಿಗುತ್ತೆ. ಏ ಅಕ್ಕ, ಅಕ್ಕ ಚೈತಿಯಮ್ಮ ನೋಡಿ, ಓ ಸಣ್ಣೋಳೋಗಿ ದೊಡ್ಡೋಳಿಗೆ ಹೊಡಿತಿದ್ದಾಳೆ. ಏಯ್ ಬಿಡೆ, ಇಡ್ಪಿಚ್ಗೆ ಸೈ ಇಡ್ಪಿಚ್ಗೆ. ಕರ್ಮ ಫ್ರೆಂಡ್ಸ್, ಸಣ್ಣೋಳ ಹತ್ರ ದೊಡ್ಡೋಳನ್ನ ಬಿಡಿಸ್ಬೇಕು. ಸೊ ಹಂಗಾಗಿದೆ. ಇನ್ನೊಂದು ಎಲ್ಲಿ ಅಲ್ಲಿ ಬಿಸಾಕಿದ್ದಾಳೆ. ಮಿಂಚು ನೋಡಿ ಹೆಂಗ್ ಕಾಣಿಸ್ತಾಳೆ. ಮಿಂಚು ನಿಲ್ಸ್ಗೆ, ಮಿಂಚು ಮಿಂಚು ನಿಲ್ಸ್ಗೆ. Very good. ಅಮ್ಮ ಅಂಗಿ ಚೆನ್ನಾಗೈತಾ ನೋಡಿ. ಅಪ್ಪ ಚಾರ್ಜರ್ ಹೆಂಗೆ ಹಾಕೋಗಿದ್ದಾರೆ. ಮಿಂಚು ಮಿಂಚು ಅಂಗಿ ಚೆನ್ನಾಗೈತಾ? ಚುಪ್ಪರನ್ನು ಓ ಹಾಕ್ತೀನಿ. ಚುಪ್ಪರ ಅಂಗಿ ಚುಪ್ಪರ, ಏಯ್ ಅಂಗಿ ಚುಪ್ಪರ ಚುಪ್ಪರ್ ಚುಪ್ಪರನ್ನು. ಅವಳು ಮಾತೇ ಕೇಳಬೇಕು ಫ್ರೆಂಡ್ಸ್ ನಾನು. ಹಾಂ ಏಯ್ ಬಜಾರಿ, ಆ ಬಿದ್ಲು. ಎದ್ದ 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 ಎದ್ದ. Very good. ಮಿಂಚು ಚಡ್ಡಿ ಒಂದು ಕೊಡ್ತೀನಿ, ಹಾಕೊಂಬಿಡು ನಿಮ್ಮ ಅಣ್ಣಂದು. ಹಾಕಂತೀಯಾ? ಹ್ಞೂ ಅಂತಾಳೆ. ರೊಟ್ಟಿ ಖಾಲಿ ಆಗಲಿಲ್ಲ ಬಂಗಾರಿಗೆ. ಅವರಪ್ಪ ಹೋಗಿದ್ರಲ್ಲ, ಫುಲ್ ಅಳು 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 ಅಳ್ತಾ ಇದ್ಲು. ಹಾಗಾಗಿ ಫೋನ್ ಇಟ್ಕೊಂಡು ರೊಟ್ಟಿ ತಿಂತಾ ಇದ್ದಾಳೆ ನೋಡಿ. ಏನು ನಾನು ಬರ್ಬೇಕಾ? ಹ್ಞೂ ದಾ ದಾ. ಹ್ಞೂ ಬಜೋರ್ ಗಿಂಡಿ ಬಜೋರ್ ಗಿಂಡಿ ಇದು. ಹ್ಞೂ ಇಳಿ, ಹ್ಞೂ ಇಳಿ ಇಳಿ. ಕಾಲು ಕಾಲು ಹಂಗೆ ಹಿಡ್ಕೊಂಡು ಇಳಿಯೋದಲ್ಲಮ್ಮ, ಫಸ್ಟ್ ಕಾಲು ತಗೋಬೇಕು. ಫ್ರೆಂಡ್ಸ್ ಕತೆ ಕತೆ ಇವ್ರದ್ದು. ಬಾರೆ.
ಪಪ್ಪಕಾಯಿ. ಯಾಕೆ ಹಂಗೆ ಹೋಗೋದು ಬರೋದು ಮಾಡ್ತೀಯ? ಒಂದು ಹೋಗು, ಇಲ್ಲ ಕೆಲಸ ಮುಗಿಸ್ಕೊಂಡು ಬಾ.
ಏ.
ಅವ್ರು ಕಿರಿ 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 ಮಾಡ್ತಾರೆ. ಅಲ್ಲಿ ನೋಡಲ್ಲ ಅವಳು, ಅಡ್ರೆಸ್ ಅನ್ಬಾಕ್ಸ್ ಮಾಡಿದ್ದೀನಿ, ಹಾಕೊಂಡಿದ್ದಾಳೆ. ಹಾಕು ಅಂದರೆ ಹಾಕು.
ಕೊಡಮ್ಮ ನೀನು ಅದನ್ನ ತಗ.
ಸುಮ್ಮನೆ ಹುಡುಗಿ ಜೊತೆ ಜಗಳ ಆಡ್ತಾಳೆ ಎಲ್ಲದಕ್ಕೂ ಈ ಹುಡುಗಿ. ನೋಡು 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 ನೋಡು, ರೌಡಿಸಮ್ ಮಾಡ್ತಾಳೆ ನೋಡು, ನೋಡೆ ಮಮ್ಮಿ. ನಮ್ಮ ಮನೇಲಿ ಗಲಾಟೆನೋ ಗಲಾಟೆ.
ಚಿಟ್ಟಿ ಬ್ರೋ, ಇದೇನಾ ಟಿ ಶರ್ಟ್? ಸರಿ, ಟಿ ಶರ್ಟ್ ನೀವು ಮಾಡಿದ್ದು.
ಹಾಂ, ಇದೆ ಈ ಥರದ್ದು. ಎಷ್ಟು ಸಖತ್ತಿದೆ ನೋಡೋದು ಅಲ್ಲ, ಕ್ವಾಲಿಟಿ ಸಖತ್ತಿದ್ದಾವೆ.
ಅವ್ನು ಬೇಜಾರಾಗಿ ಹೋಗ್ಯಾನೆ.
ಪ್ಯಾಕ್ ಆಫ್ 3. ಯಾರು ಚಿಟ್ಟಿ ಬೇಜಾರಾಗೋಗಿದ್ದಾನಾ?
ಹಾಂ.
ಸಂಜೆ ಆಗೋಯ್ತು ಫ್ರೆಂಡ್ಸ್. ಇನ್ನು ಸಂಜೆ ಆಗಿದ ತಕ್ಷಣ ಟೀ ಬೇಕು ಅಂತ ಅನ್ಸುತ್ತೆ. ಶುಂಠಿ ಹಾಕಿ ಮಸ್ತ್ ಟೀ ಮಾಡ್ತಾರೆ ಜಯಂತ್ ಅವರು. ಟೀ ಮಾಡ್ತಾ ಇದ್ದಾರೆ. ನಾನು ಇನ್ನು ಎಲ್ಲ ಕಸ ಹೊಡ್ಕೊಂಡ್ ಬರ್ತಾ ಇದ್ದೀನಿ. ಸೊ ಬೇಗ ಬೇಗ ಕಸ ಹೊಡ್ಕೊಂಡ್ಬಿಟ್ರೆ ಮುಗ್ದೋಯ್ತು ಅಂತ ಹೇಳಿ. ಇನ್ನು ಬಟ್ಟೆ ಇದಿಷ್ಟು ಕ್ಲೀನ್ ಮಾಡ್ಕೋಬೇಕು. ಇನ್ನು ಇವ್ರು ನೋಡಿ ಹೆಂಗೆ ಆಡಾಡ್ತಿದ್ದಾರೆ ಅವ್ರ ಪಾಡಿಗೆ. ಅವ್ರು ಎರಡು ಗೊಂಬೆಗಳು ಇಟ್ಕೊಂಡ್ಬಿಡ್ತಾರೆ, ಅದು ಅವ್ರ ಪಾಪುಗಳು ಅಂತ ಅನ್ಕೊಂಡು ನಾನು ಹೆಂಗೆ ಅವ್ರನ್ನ ಟ್ರೀಟ್ ಮಾಡ್ತೀನೋ ಅದೇ ಥರ ಇವ್ರ ಗೊಂಬೆಗಳನ್ನ ಟ್ರೀಟ್ ಮಾಡ್ಕೊಂಡು ಕೂತ್ಕೊಂತಾರೆ. ಸಖತ್ ಇಷ್ಟ ಆಗುತ್ತೆ ಇದನ್ನ ನೋಡೋಕೆ. ನಮ್ಮ ಫ್ಯಾಮಿಲಿಲೆಲ್ಲ ಹೊರಗಡೆ ಹೋದಾಗ ಒಂದೇ ಒಂದು ಕ್ವಶನ್ಸ್ ತುಂಬ ಕೇಳೋದು, ನಿನ್ನ ಮಕ್ಕಳು ಜಗಳ ಆಡಲ್ವಾ ಅಂತೇಳಿ. ನನ್ನ ಮಕ್ಕಳು ಯಾಕೆ ಜಗಳ ಆಡಲ್ಲ ಅಂತ ನನಗೆ ಗೊತ್ತಿಲ್ಲ, ಬಟ್ ಅವ್ರ ಮೂವರಲ್ಲಿ ಬಾಂಧವ್ಯ ಈ ಥರನೇ ಇರೋದು. ಒಬ್ರನ್ನ ಒಬ್ರು ನೋಡಿದ್ರೆ ತುಂಬ ಖುಷಿಪಟ್ಟು ಆಟ ಆಡ್ತಾರೆ, ಒಬ್ರಿಗೊಬ್ರು ಹೇಳ್ಕೊಡ್ತಾರೆ. ನಮ್ಮ ಮಿಟ್ಟು ಅಂತೂ ಮಿಂಚುನ್ ತುಂಬ ಚೆನ್ನಾಗಿ ನೋಡ್ಕೊತಾಳೆ ಫ್ರೆಂಡ್ಸ್. ಅವಳು ಮಾಡೋದಂದ್ರೆ ನಂಗೆ ತುಂಬ ಇಷ್ಟ. ಇನ್ನು ಟೀ ಕುಡಿತಾ ಕುತ್ಕೊಂಡಿದ್ದೀವಿ. ಮನೆಯೆಲ್ಲ ನೀಟಾಗಿ ಕಸ ಹೊಡೆದಿದ್ದಾಯಿತು. ಸೊ ನಮ್ಮ ಮೇಡಮ್ ಅವರೊಬ್ಬರು ಅಲ್ಲಲ್ಲಲ್ಲಿ ಏನೋ ಅಡ್ಡಾಡ್ತಿರ್ತಾಳೆ. ಅವಳಿಗೆ ಸಮ್ಟೈಮ್ಸ್ ಅನ್ಸುತ್ತೆ ನನಗೆ, ಈ ಹುಡುಗಿ ಯಾಕೆ ಸೈಲೆಂಟಾಗಿ ಇರಲ್ಲ ಅಂತೇಳಿ. ಸೊ ಫ್ರೆಂಡ್ಸ್, ಇಡೀ ದಿನ ಅವಳು ಹಿಂಗೆ ಇದ್ರೂ ಹಾಗೆ ಇರ್ತಾಳೆ. ಒಂದು ಸ್ವಲ್ಪನೂ ಅವಳು ಡಲ್ ಆಗೋದನ್ನೇ ನೋಡಲ್ಲ. ಅವಳು ಡಲ್ ಆಗಿರೋದನ್ನ ನೋಡೋದಂದರೆ ಅವಳಿಗೆ ಒಂದು ಸ್ವಲ್ಪ ಒಳಗಡೆ ಜ್ವರ ಇದೆ ಅಂತಂದ್ರೂ ಮುಗೀತು, ಸ್ವಿಚ್ ಆಫ್ ಅವಳು. ಸೊ ಹಾಗೆ ಇನ್ನು ಆನ್ ಇದ್ದಾಳೆ ಅಂತಂದರೆ ಹಿಂಗೆ ನಮ್ಮನ್ನು ಆಫ್ ಮಾಡೋ ರೇಂಜಲ್ಲಿ ಇರ್ತಾಳೆ ಅವಳು. ಇನ್ನು ರಾತ್ರಿಗೆ ಅಡುಗೆ ಅಂತೇಳಿ ಇವತ್ತು ಏನು ಮಾಡ್ತಿದ್ದೀನಿ ಅಂದರೆ ಸಾಂಬಾರ್ ಮೀನ್ಸ್ ಮಸಾಲೆ ಸಾಂಬಾರು ಮಾಡ್ಕೊತಾ ಇದ್ದೀನಿ. ಸಾಂಬಾರು ಮೀನ್ಸ್ ಸ್ವಲ್ಪ ಗಟ್ಟಿ ರೊಟ್ಟಿ ಇದೆ ಅಲ್ಲ ಮಧ್ಯಾಹ್ನದ್ದು, ಹಾಗಾಗಿ ಗಟ್ಟಿನೇ. ಇಲ್ಲ ಅನ್ನಕ್ಕಷ್ಟೇ ಅಂತಂದರೆ ಮುದ್ದೆಗೆ ಅಂತಂದರೆ ಸ್ವಲ್ಪ ತೆಳ್ಳಗೆ ಮಾಡ್ಕೊತೀನಿ. ಹಾಗೆ ಪ್ರತಿ ಸರಿ ಮಸಾಲೆ ಸಾಂಬಾರು ಮಾಡ್ಕೊಳ್ಳುವಾಗ ರೆಸಿಪಿ ತೋರಿಸಿ ಅಂತ ಕಮೆಂಟ್ ಹಾಕ್ತಿದ್ರಿ, ಹಾಗಾಗಿನೇ ಇವತ್ತು ರೆಸಿಪಿ ತೋರಿಸ್ತಾ ಇದ್ದೀನಿ. ಕೊಬ್ಬರಿ ಮತ್ತು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿನ ಈ ಥರ ಪ್ಯಾನಲ್ಲಿ ಫಸ್ಟು ಸ್ವಲ್ಪ ಏನು ಹುರ್ಕೊತಾ ಇದ್ದೀನಿ. ಆ್ಯಂಡ್ then ಅದಕ್ಕೆ ಟೊಮೊಟೊ ಮತ್ತು ಒಂದು ಸ್ವಲ್ಪ ಹುಣಸೆ ಹಣ್ಣು, ಕೊತ್ತಂಬರಿನ ಹಾಕಿ ಇದನ್ನು ಕೂಡ ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಏನಾಗುತ್ತೆ ಗೊತ್ತಾ, ನಮ್ಮ ಹೌದು ತೆಲುಗು ಮಾತಾಡೋದು ನಾವು. ತುಂಬ ಜನರು ನೀವು ತೆಲುಗು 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 ಅಂತ ಕೇಳ್ತಾ ಇದ್ದೀರಿ. ಹೌದು, ತೆಲುಗು ಮಾತಾಡೋದು ಯಾಕೆ ಅಂತಂದರೆ ಬೋವಿಸ್, ಬಟ್ ನಾವು ಕರ್ನಾಟಕದವರೇ. ನಾನು ಹುಟ್ಟಿ ಬೆಳೆದಿರೋದೆಲ್ಲ ದಾವಣಗೆರೆನಲ್ಲೇ, ಕನ್ನಡದವಳೆ. ಸೊ ಹಾಗಾಗಿನೇ ಕನ್ನಡ ತುಂಬ ಚೆನ್ನಾಗಿ ಬರುತ್ತೆ. ಇನ್ನು ತೆಲುಗು ಮತ್ತು ಕನ್ನಡ ಆಮೇಲೆ ಈ ಇಂಗ್ಲೀಷು ಎಲ್ಲ ಮಿಕ್ಸ್ ಆಗಿ ಏನಾಗುತ್ತೆ ಅಂದರೆ ಸಮ್ಟೈಮ್ಸ್ ವರ್ಡ್ಸ್ ಮಿಸ್ ಆಗ್ತಿರುತ್ತೆ. ದಯವಿಟ್ಟು ಕ್ಷಮೆ ಇರಲಿ ಅದಕ್ಕೆ. ನಾನು ವರ್ಡ್ಸ್ನ ಜಾಸ್ತಿ ಮಿಸ್ ಮಾಡ್ತಾ ಇದ್ದೀನಿ ಯಾಕೆ ಅಂದರೆ ಮೇ ಬಿ ಸ್ಟ್ರೆಸ್ ಇರಬಹುದು, ಅಥವಾ
ಒಂದು ಕಡೆ ನಂದು ಮೈಂಡ್ ಓಡ್ತಿರಲ್ಲ, ಮಲ್ಟಿ ಟಾಸ್ಕಿಂಗ್ ಅಂತೀನಲ್ಲ, ಸೊ ಹಂಗೆ ಆಗೋದಂತೂ ನಿಜ. ನನಗೆ ಒಂದು ವರ್ಕ್ ಮಾಡ್ತಾ ಇದ್ದೀನಿ ಅಂತಂದರೆ ಇನ್ನೊಂದ್ರ ಬಗ್ಗೆ ಯೋಚನೆ ಮಾಡಿ ಹ್ಯಾಂಡಲ್ ಮಾಡ್ತಾ ಇದ್ದೀನಿ. ಬಟ್ ನಿಮಗೆ ಗೊತ್ತಿದ್ದು ಕೆಲವೊಂದಷ್ಟು ಹ್ಯಾಂಡಲ್ ಮಾಡ್ತಾ ಇದ್ದೀನಿ, ನಿಮಗೆ ಗೊತ್ತಿಲ್ಲದೆ ಸುಮಾರು ಹ್ಯಾಂಡಲ್ ಮಾಡ್ತಾ ಇದ್ದೀನಿ. ಸೊ ಆ ಮೈಂಡ್ ಸೆಟ್ಟನ್ನು ಒಂದು ಸ್ವಲ್ಪ ಅಕ್ಸೆಪ್ಟ್ ಮಾಡ್ಕೊಳ್ಳಿ ಪ್ಲೀಸ್. ಇನ್ನು ಸ್ವಲ್ಪ ಹೊತ್ತು ತಣ್ಣಗದಾದಮೇಲೆ ಈ ಹುರ್ಕೊಂಡಿರುವಂಥ ಐಟಮ್ಸ್ ಎಲ್ಲ ಮಿಕ್ಸಿಗೆ ಹಾಕ್ಕೊಂಡು ಇವಾಗ ಮಸಾಲೆ ಐಟಮ್ಸ್ನ ಆ್ಯಡ್ ಮಾಡಿ ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ಸೊ ಮಸಾಲೆ ಐಟಮ್ಸ್ ಏನೇನೆಲ್ಲ ಹಾಕ್ತೀನಿ ಅಂದರೆ ಚಕ್ಕೆ, ಲವಂಗ, ಏಲಕ್ಕಿ, ಇದು ಮೂರು ಹಾಕಿದ್ರೆ ಟೇಸ್ಟ್ ಅಂತೂ ಸಕ್ಕತ್ತಾಗಿರುತ್ತೆ. ಇದನ್ನು ಆ್ಯಡ್ ಮಾಡಿದ್ದೀನಿ ಅಂದರೆ ಮತ್ತೆ ಗರಂ ಮಸಾಲ ಎಕ್ಸ್ಟ್ರಾ ಆ್ಯಡ್ ಮಾಡಲ್ಲ, ಇಲ್ಲಾಂದರೆ ಆ್ಯಡ್ ಮಾಡ್ತೀನಿ. ಹಾಗೆ ಇಲ್ಲಿ ನೋಡ್ತಾ ಇದ್ದೀರಲ್ಲ ಸೈಡ್ಗೆ ಬಟಾಣಿ ಮತ್ತು ಕಡಲೆಕಾಳು ನೆನೆ ಹಾಕಿಟ್ಟಿದ್ದೀನಿ ಮಧ್ಯಾಹ್ನನೇ. ಇನ್ನು ಇದಕ್ಕೆ ಆಲೂಗಡ್ಡೆ ಒಂದು ಆ್ಯಡ್ ಮಾಡ್ತೀನಿ. ಮತ್ತು ಮಿಕ್ಸಿ ರುಬ್ಕೊಳ್ಳುವಾಗಲೇ ನಾನು ಸಾಂಬಾರು ಪುಡಿ ಕೂಡ ಆ್ಯಡ್ ಮಾಡೋದು, ಮಾರುತಿ ಸಾಂಬಾರು ಪುಡಿನೇ ಆ್ಯಡ್ ಮಾಡೋದು. ಎಷ್ಟು ಟೇಸ್ಟಿಯಾಗಿರುತ್ತೆ ಗೊತ್ತಾ ಸಾಂಬಾರುಗಳು. ಈ ಯಾರಿಗಾದರೂ ನಾನು ಏನೇ ಚೆನ್ನಾಗಿ ಅಡುಗೆ ಮಾಡಿದ್ರು ಕೂಡ ಯಾಕೋ ನನ್ನ ಕೈಲಿ ಟೇಸ್ಟ್ ಆಗ್ತಿಲ್ಲ ಅಂತ ಅಂದ್ಕೊಂಡಿರ್ತೀರಲ್ಲ, ಸೊ ಆ ಥರ ಯೋಚನೆ ಮಾಡೋರು ಒಂದ್ಸರಿ ಈ ಮಾರುತಿ ಸಾಂಬಾರು ಪುಡಿನ ಟ್ರೈ ಮಾಡಿ ನೋಡಿ, ಡಿಫ್ರೆನ್ಸ್ ಎಷ್ಟು ಚೆನ್ನಾಗಿ ಅನಿಸುತ್ತೆ. ಇನ್ನು ಖಾರ ಪುಡಿ ಕೂಡ ಆ್ಯಡ್ ಮಾಡಿಕೊಂಡು ಮಿಕ್ಸಿ ರೆಡಿ ಮಾಡ್ಕೊಂಡ್ಬಿಟ್ರೆ ಒಗ್ಗರಣೆ ಕೊಟ್ಟು ಸಾಂಬಾರಿಗೆ ರೆಡಿ ಮಾಡಿದ್ರೆ ಸೂಪರ್ ಟೇಸ್ಟು. ಕುಕ್ಕರಲ್ಲಿ ಎಣ್ಣೆ ಹಾಕಿ ಸಾಸಿವೆ ಜೀರಿಗೆ ಎರಡನ್ನೂ ಹಾಕಿ ಸ್ವಲ್ಪ ಕರ್ಬೇವು ಹಾಕ್ತೀನಿ. ಕರ್ಬೇವು ಹಾಕಿದ್ರೆ ನನಗೆ ಆ ಫ್ಲೇವರ್ ತುಂಬ ಇಷ್ಟ. ಕರ್ಬೇವು ಒಣಗೋಗ್ಬಿಡುತ್ತೆ ಅಂತ ಅನ್ಕೊತಿದ್ದೆ. ಆಮೇಲೆ ನಮ್ಮ ಮನೆಗೆ ಫ್ರಿಜ್ ಬಂದಾಗಿಂದ ಏನು ಮಾಡ್ತೀನಿ ಅಂದರೆ ಎಳೆ ಎಳೆಯಾಗಿ ಎಲ್ಲ ಸೋಸಿ ಒಂದು ಕವರಲ್ಲಿ ಹಾಕಿಕ್ತಾ ಇದ್ದೀನಿ. ಯಾವ ಥರ ಕವರ್ ಅಂತ ಹೇಳಿ ನಾನು ಆಲ್ರೆಡಿ ಒಂದು ರೀಲ್ಸಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಆಟೋ DMಸಲ್ಲಿ ಪ್ಯಾಕ್ ಆಫ್ 6 ತರಿಸಿದ್ದೆ. ಇಲ್ಲ ಅಂತಂದರೆ ನೆಕ್ಸ್ಟ್ ಫ್ರಿಜ್ ಬಗ್ಗೆನೇ ಒಂದು ವಿಡಿಯೋ ಮಾಡ್ತೀನಿ, ಏನೆಲ್ಲ ಸ್ಟೋರೇಜ್ ಮಾಡಿ ಇಟ್ಕೊಂಡಿದ್ದೀನಿ ಅಂತ ಹೇಳಿ ಕೇಳ್ತಾ ಇದ್ದೀರಿ ಪಾಪ. ಸೊ ಅದನ್ನು ಮಾಡೋದಕ್ಕೆ ಪ್ಲ್ಯಾನ್ ಮಾಡ್ತೀನಲ್ಲ, ಅವಾಗ ಇನ್ ಡೀಟೇಲಾಗಿ ನಾನು ಶೇರ್ ಮಾಡ್ಕೊತೀನಿ. ಅದು ಬಂದು ನಂಗೆ ತುಂಬ ಹೆಲ್ಪ್ ಆಗಿದೆ. ಇನ್ನು ಒಗ್ಗರಣೆಯಲ್ಲೇ ನಾನು ಏನು ಮಾಡ್ತೀನಿ ಅಂದರೆ ಈ ಆಲೂಗಡ್ಡೆ, ಬಟಾಣಿ ಅದನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ಉಪ್ಪು ಅರಿಶಿನ ಪುಡಿ ಜೊತೆ ಫ್ರೈ ಮಾಡ್ಕೊತೀನಿ. ಆವಾಗ ಘಮ ತುಂಬ ಚೆನ್ನಾಗಿರುತ್ತೆ. ಇನ್ನು ಕನ್ಸಿಸ್ಟೆನ್ಸಿ ಎಲ್ಲ ನೋಡಿಕೊಂಡು ನೀರು ಹಾಕಿ ಮಸಾಲೆ ಕೂಡ ಹಾಕಿ ಮತ್ತು ಉಪ್ಪು ಖಾರ ಎಲ್ಲ ನೋಡಿಕೊಂಡು ಒಂದು 3-4 ವಿಷಲ್ ಹಾಕಿಸ್ಬಿಟ್ರೆ ಸೂಪರ್ ಟೇಸ್ಟಿಯಾಗಿರುತ್ತೆ ಸಾಂಬಾರು. ನನಗೆ ತುಂಬ ಇಷ್ಟ. ಅನ್ನ ಮಾಡಿದ್ದೀನಿ ಆಲ್ರೆಡಿ, ರೊಟ್ಟಿ ಇದೆ, ಇನ್ನು ಸಾಂಬಾರು ಆಗೋದೊಂದು ಬಾಕಿ ಇದೆ. ಆ್ಯಂಡ್ ಇವ್ರು ನೋಡಿ ಇಲ್ಲಿ ಏನು ಮಾಡ್ತಿದ್ದಾರೆ ಅಂತೇಳಿ. ಆಮೇಲೆ ಜಯಂತ್ಗೆ ಈವ್ನಿಂಗ್ ಆಗೋದ್ರೊಳಗೆ ಫುಲ್ ಸುಸ್ತಾಗ್ಬಿಟ್ಟಿರುತ್ತೆ. ನಾನು ಸಮ್ಟೈಮ್ಸ್ ಬೈತಿರ್ತೀನಿ, ನೀನು ಇವಾಗಲೇ ಹಿಂಗಂದರೆ ಹೆಂಗೆ, ನಾನಿನ್ನು ಎಷ್ಟು ಸುಸ್ತಾಗಬೇಡ ಇವ್ರ ಕಾಲಲ್ಲಿ ಅಂತ ಹೇಳಿ. ಸೊ ಹಾಗೆ ಫ್ರೆಂಡ್ಸ್, ಅವ್ರು ತಲೆ ತಿನ್ನೋ ರೇಂಜಲ್ಲಿ ನಮಗೆ ಸುಸ್ತಾಗ್ಬಿಡುತ್ತೆ ಸಂಜೆ ಒಳಗಡೆ. ಪಾಪ ಅವ್ರ ಅಪ್ಪನ ಮುಖ ಅಂತೂ ಬಾಡಿ ಹೋಗಿರುತ್ತೆ. ಯಾಕಂದರೆ ಜಯಂತ್ ಇದ್ದಾರೆ ಅಂದರೆ ನನ್ನ ಹತ್ರ ಬರಲ್ಲ ಅವರು.
ಅಕ್ಕಗೊಂದು ಸ್ವಲ್ಪ ತಿನ್ಸು.
ಹ್ಞೂ,
ಹ್ಞೂ.
ಅಪ್ಪ ಇದ್ಬಿಟ್ರೆ ಅವಳಿಗೆ ಏನು ಬೇಡ ಮಮ್ಮಿ ಅವಳಿಗೆ.
ಇಲ್ಲ ಇಲ್ಲ.
ಏ ನಮ್ಮ ಮಿಟ್ಟಂತ್ರ ಭಾರಿ
ಹಾಂ,
ಎಲ್ಲ ಗೊತ್ತು ನೋಡಿ ಪುಟಾಣಿ.
ತಿನ್ನಕ್ಕೆ. ಹ್ಞೂ, ಸಾಕು. ಪಪ್ಪ ಮುತ್ತು ಕೊಡ್ಬಾರ್ದಾ? ಯಾಕ ಕೊಡಬಾಮ್ಮ.
ಮಿಟ್ಟು ಕೊಡಮ್ಮ, ಉಮ್ಮ ಕೊಡಮ್ಮ.
ಉಮ್ಮ ಕೊಡಬಾರ್ದ ಪಪ್ಪಾಗೆ?
ನೀ ಕೊಡು, ನೀ ಕೊಡು.
ಏ ಮಿಟ್ಟು. ಅಮ್ಮ ಪಪ್ಪ ತೀಚೆ. ಅಯ್ಯಯ್ಯ ಅಯ್ಯ ಅಯ್ಯಯ್ಯೋ.
ಮತ್ತೆ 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 ಕೊಡು, ನೀನ್ ಕೊಡು, ನೀನ್ ಕೊಡು.
ಆ ಕುಕ್ಕರ ಕುಕ್ಕರ ಏమంటది? ದೋಂಟ್ಲು ಕುಕ್ಕರ್ ಇಳಿಸಕ್ಕೆ. ಇವಳೇ ಮಾಡ್ತಾಳಲ್ಲ ಅಡುಗೆನ. ಏ ಮಿಟ್ಟು ಮಿಟ್ಟು, ಪಪ್ಪ ಕುಮ್ಮಯ್ಯಮ್ಮ.
ಇಲ್ಲ ಅಕ್ಕ.
ಆ ಆ ಆ ಆ ಕುಕ್ಕರ ఏం చేస్తావు? అది ఇట్ట వంగుతుందా? ಅಯ್ಯ ಮಮ್ಮಿ, ಭಾರಿ ಬುದ್ಧಿ ಐತೆ ಅವಳಿಗೆ.
ಮಿಂಚು.
ಮಿಂಚ.
ಅಕ್ಕ ಉಮ್ಮ ಕೊಡು.
ಏ ಉಮ್ಮಯ್ಯೆ ಉಮ್ಮಯ್ಯೆ.
ಅಲ್ಲೋಡದೆ.
ಉಮ್ಮಯ್ಯೆ ಉಮ್ಮಯ್ಯೆ ಮಿಟ್ಟು.
ಇಲ್ಲೋಡದೆ.
ಮಿಟ್ಟು ಉಮ್ಮಯ್ಯ ಪಪ್ಪಕ್ಕಿ.
ಬಾಮ್ಮ. ಇಲ್ಲೋಡದೆ.
ಮಿಂಚು, ಏ ಮಿಂಚು, ಅಂಚುಡಂದು ಅಂಚುಡಂದು.
ಕೊಡಮ್ಮ.
ಅವಳಿಗೆ ಸುತ್ತ ಬಿಡೋಳಿಗೆ ಅವ್ರ ನಿಮ್ಮ ಅಂತ. ಏಮೈಪ ದೈ ದೈ ಪೋ. ಚಾರಿ ಏನಮ್ಮ ಚಾರಿ. ಮಮ್ಮಿ ಮಮ್ಮಿ ಸಾರಿ ಕೇಳಕ್ಕೆ ಹೇಳೋಳಿಗೆ.
ಸಾರಿ ಕೇಳಮ್ಮ.
ಸಾರ್ ಅಲ್ಲಡೆ ಕಿವಿ ಹಿಡ್ಕೊಂಡು ಸಾರಿ ಕೇಳೋದು.
ಸಾರಿ ಕೇಳು.
ಸೊ ಫ್ರೆಂಡ್ಸ್, ಇಲ್ಲಿ ಆಲ್ರೆಡಿ ಸಾಂಬಾರು ಆಗಿದ್ದಾಯಿತು, ಅರ್ಧ ಊಟನೂ ಆಯಿತು. ಆಮೇಲೆ ನೆನಪಾಗಿದೆ ನನಗೆ, ಅಯ್ಯೋ ನಾನು ಶೂಟೇ ಮಾಡಿಲ್ಲ, ಅಟ್ಲೀಸ್ಟ್ ತೋರಿಸ್ಬೇಕಲ್ವಾ ಅಂತ ಅಂದ್ಕೊಂಡು ಬಂದಿವಾಗ ಮತ್ತೆ ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ. ತುಂಬ ತುಂಬ ಚೆನ್ನಾಗಿದೆ. ಜಯಂತ್ ಕೂಡ ಇವತ್ತು ಇಷ್ಟಪಟ್ಟು ನೆನೆಸಿ ನೆನೆಸಿ ತಿಂದರು. ಅದೇನೋ ಇವತ್ತು ಮಸ್ತಾಗಿದೆ ಮಸ್ತಾಗಿದೆ ಅಂತೇಳಿ. ಸೊ ಫ್ರೆಂಡ್ಸ್, ಊಟ ಎಲ್ಲ ಆಯಿತು.
ಕೈ.
ಮಕ್ಕಳು ಕೂಡ ಸ್ವಲ್ಪ ಊಟ ಮಾಡಿಸ್ಕೊಂಡು, ಇದು ಒಟ ಒಟ ಸಂಗಿ ಮಾತಾಡ್ತಾ ಐತೆ ಸುಮ್ಮನೆ ನನ್ನ ಜೊತೆ ಕುತ್ಕೊಂಡು. ಹಾಗೆ ಇನ್ನೊಬ್ಬರು ನೋಡಿ ತೊಡೆ ಮೇಲೆ ಹಾಕೊಂಡು ಮಲಗಿಸಿದ್ದಾಯಿತು, ನಿದ್ದೆ ಬಂತು ಮಲ್ಕೊಂಡ್ಲು. 9:45 ಆಯಿತು. ಇನ್ನು ನಾನು ನಂದು ವರ್ಕ್ಸ್, ನಾಳೆದು ವರ್ಕ್ಸ್ ಏನಿದೆ ಅದನ್ನು ನೀಟಾಗಿ ರೆಡಿ ಮಾಡ್ಕೊತಾ ಇದ್ದೀನಿ.
ಅಮ್ಮ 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 ಬಾತೆ.
ಬಾಟ್ಲಿಲಿ ಹುಳ ಬಿದ್ದಿದೆ. ಮಿಂಚು ಮಿಟ್ಟುಗೆ ನಿಪ್ಪಲ್ ಕೊಡ್ತಾ ಇಲ್ಲ ನಾವು. ಯಾಕೆ ಗೊತ್ತಾ? ಅವಳೇ ಹೇಳ್ತಾಳೆ ನೋಡಿ. ಯಾಕಮ್ಮ?
ನಾನು ದೊಡ್ಡದಲ್ಲಿ ಕಲಿತೀನಿ.
ಅವಳು ಲೋಟದಲ್ಲಿ ಕುಡಿತಾಳಂತೆ. ಯಾಕೆ ನಿಪ್ಪಲ್ ಬೇಡವಾ? ಯಾಕೆ ಬೇಡ?
ಅದಕ್ಕೆ ಪಾಮಿ ಇದಾವ ಅದಕ್ಕೆ.
<laughs> ಅದರಲ್ಲಿ ಪಾಮಿ ಇದ್ದವು, ಅದಕ್ಕೆ ಬಿಟ್ಲು. ಸೊ ನಮ್ಮ ಮಿಟ್ಟು ಬಾಟ್ಲಿ ಬಿಟ್ಲು.
ಅಮ್ಮ ಹಾಲು.
ಹ್ಞೂ ಕೊಡ್ತೀನಮ್ಮ. ಫ್ರೆಂಡ್ಸ್, ಇದು ಇವತ್ತಿನ ರೋಟೀನ್ ವ್ಲಾಗ್. I hope ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊತೀನಿ.
ಅಮ್ಮ, ಹಾಲು ಜಲ್ದಿ ಬಂದು.
ನೆಕ್ಸ್ಟ್ ಮತ್ತೆ ನಾಳೆ ಬೆಳಗ್ಗೆ ಎದ್ದರೆ ನಾನು 5 ಗಂಟೆಗೆ ಎದ್ದೇಳಬೇಕಂತ ಆಲ್ರೆಡಿ ಮ್ಯಾನಿಫೆಸ್ಟೇಷನ್ ಮಾಡಿದ್ದಾಯಿತು. ಸೊ ನೋಡೋಣ, ನಾಳೆ ಒಂದು ವ್ಯಾಲ್ಯೂಯಬಲ್ ಆಗಿರೋವಂಥ ದಿನಚರಿಯನ್ನು ನಿಮ್ಮ ಮುಂದೆ ತೊಗೊಂಬರ್ತೀನಿ. ಅಲ್ಲಿವರೆಗೂ ಹೀಗೆ ನೋಡ್ತಾ ಇರಿ, ಹಿಂಗೆ ಸಪೋರ್ಟ್ ಮಾಡ್ತೀರಿ. Thanks for watching this video. Have a nice day. Take care.
ಅವತ್ತು ಬಾಯ್.
<laughs>